ಬರ್ತಾವಲ್ಲ ಅವ್ ಪಾಪ ಎಷ್ಟು ರೇಟ್ ಮಾಡಿದ್ರೆ ಎಲ್ಲಿ ತರ್ಬೇಕು ಅವ್ರು?
ಹ್ಮ್ ಹ್ಮ್ ಹ್ಮ್. ಅವ್ರ ಹೊಟ್ಟೆ ತುಂಬಬೇಕು, ಹೌದು.
ಹೊಟ್ಟೆ ತುಂಬೇಕು.
ಹ್ಮ್ ಹ್ಮ್.
ಅವ್ರ ತಾಯಿ ತಂದೆ ಎಷ್ಟು ಕಳ್ಸಕ್ ದುಡ್ಡ, ಅದ್ರ ಸಲುವಾಗಿ ಸುಮ್ನ ನಮ್ ದೇವ್ರ ಎಷ್ಟು ಕೊಟ್ಟಾನ ಇಷ್ಟ ಮಾಡೋಣ ಅಂತೇನ್ ನಾ.
ಹಾ ಹಾ ಹಾ. ಅದೇ. ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವಿವತ್ತು ಇಲ್ಲಿ ಒಂದು ಹೋಟೆಲ್ ಬಂದಿದೀವಿ, ಉತ್ತರ ಕರ್ನಾಟಕದ ರೊಟ್ಟಿ ಊಟ. ಇಲ್ಲಿ ತೊಂಬತ್ತಾರು ವರ್ಷದ ಒಬ್ಬ ಅಜ್ಜಿ ಒಂದು ಹೋಟೆಲ್ ಅನ್ನ ನಡೆಸ್ತಾ ಇದ್ದಾರೆ. ಆ ಹೋಟೆಲ್ ಬಂದು ಶ್ರೀ ಸು- ಸಿಗಂದೂರು ಚೌಡೇಶ್ವರಿ ಹೋಟೆಲ್ ಅಂತ ಹೇಳಿ. ಇಲ್ಲಿ ತುಂಬಾ ಉತ್ತರ ಕರ್ನಾಟಕದ ರೊಟ್ಟಿಗೆ ಫೇಮಸ್ ಆದಂತ ಹೋಟೆಲ್. ಇಲ್ಲಿ ಅರವತ್ತು ರೂಪಾಯಿಗೆ ಊಟವನ್ನ ಕೊಡ್ತಾರೆ ಅಂತ ಒಂದು ಪ್ರಸಿದ್ಧಿ ಇದೆ. ಈ ಹೋಟೆಲ್ ಬಂದು ವಿಜಯನಗರ ಮಾರುತಿ ಮಂದಿರ ರಸ್ತೆಯಲ್ಲಿರುವಂತ ಮಾರೇನಹಳ್ಳಿ ರೋಡ್ ಅಲ್ಲಿ ಬರುವಂತದ್ದು ಲೊಕೇಶನ್. ಬನ್ನಿ, ಒಳಗಡೆ ಏನೇನ್ ಊಟ ಸಿಗುತ್ತೆ, ಅಜ್ಜಿ ಯಾರು, ಅವ್ರ ಅನುಭವವನ್ನ ಕೇಳೋಣ. ಅಜ್ಜಿ ನಮಸ್ತೆ.
ನಮಸ್ತೆ ರೀ ಸರ್.
ನಮಸ್ತೆ ಅನ್ನೋದೇ ಒಂದ್ ರೀತಿ ಖಡಕ್ ಆಗೈತಲ್ಲ ಅಜ್ಜಿ.
ಹ್ಞೂ ರೀ.
ಇದು ಹೋಟೆಲ್ ಇದು ಏನೋ ದಕ್ಷಿಣ ಕರ್ನಾಟಕದ ಉತ್ತರ ಕರ್ನಾಟಕದ ಊಟದ ಇದು?
ಇದು ಉತ್ತರ ಕರ್ನಾಟಕ.
ಉತ್ತರ ಕರ್ನಾಟಕ. ನೀವ್ ಇಲ್ಲಿ ಬೆಂಗಳೂರು ಬಂದು ಹೋಟೆಲ್ ಮಾಡಿದೀರಾ, ಎಲ್ಲಿ ನಿಮ್ದು ಸ್ವಂತ ಊರು?
ನಮ್ ಸ್ವಂತ ಊರು ಗಂಗಾವತಿ ರೀ.
ಗಂಗಾವತಿ.
ಹೌದಾ.
ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು ಹೋಟೆಲ್ ಮಾಡಿ?
ಹೋಟೆಲ್ ಮಾಡಿ ಹದಿನೈದು ವರ್ಷ ಆತ್ರಿ.
ಹದಿನೈದು ವರ್ಷ.
ಹಾ.
ನಿಮ್ಗೆ ಎಷ್ಟು ವರ್ಷ ಈಗ?
ನನ್ ತೊಂಬತ್ತೆರಡು ವರ್ಷ.
ತೊಂಬತ್ತೆರಡ?
ಹಾ.
ತೊಂಬತ್ತೆರಡು ಆಗಿದ್ರು ಕೂಡ ಇಷ್ಟು ಆಕ್ಟಿವ್ ಆಗಿ ಗಟ್ಟಿ ಮುಟ್ಟಾಗಿ ಕೆಲಸ ಮಾಡ್ತಾ ಇದಿಲ್ಲ. Good good. ಅಜ್ಜಿ, ಈಗ ಊರಲ್ಲೇ ಇದ್ದು ಏನಾರು ಮಾಡ್ಬೋದಾಯ್ತಲ್ಲ, ಇಲ್ಲಿ ಯಾಕೆ ಬಂದಿದ್ದೀರಾ?
ಊರಲ್ಲಿ ಹಳ್ಳಿ ಊರಾಗ ಏನಾಗಲ್ರಿ ಸರ್.
ಹಳ್ಳಿ ಊರಲ್ಲಿ ಏನೂ ಆಗಲ್ಲ ಅಂತೀರಾ? ಇಲ್ಲಿ ಏನಾದ್ರು ಮಾಡ್ಬೋದಾ?
ಏನಾರು ಮಾಡ್ಬೋದು. ಈ ಬೆಂಗಳೂರಾಗ ಬೇಕಾದ್ ಮಾಡ್ಬೋದು.
ಬೆಂಗಳೂರಲ್ಲಿ ಅಂದ್ರೆ ಬದುಕಕ್ಕೆ ಹಲವಾರು ದಾರಿಗಳೈತೆ ಇಲ್ಲಿ.
ಹ್ಮ್. ನೂರಾರು ದಾರಿ.
ಅಂದ್ರೆ ಊರಲ್ಲಿ ಏನು ಮಳೆ ಬೆಳೆ ಇದ್ರೆ ಮಾತ್ರ ತಾನೇ ಮ- ಆಗೋದು.
ಮಳೆ ಬೆಳೆ ಅಂದ್ರೆ ಊಟ, ಇಲ್ಕಂದ್ರೆ ಯಾವ ಊಟ? ಅಲ್ಲೇ ಮಣ್ ತಿಂದ್ ಬದುಕ್ಬೇಕು ನೋಡು.
ಹಾ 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 ಹಾ. ಮಣ್ ತಿಂದು.
ಹ್ಮ್. ಇಲ್ಲಿ ಮಳೆ ಬೇಡ, ಚಳಿ ಬೇಡ, ಏನಪ್ಪ ಯಾವ ಬೇಕಾದ್ ಮಾಡ್ಕೋಬಹುದು.
ಹಾ. ಈ ದುಡಿತಿ ಅನ್ನೋರ್ಗೆ ಬೆಂಗಳೂರಲ್ಲಿ ಉದ್ಯೋಗ ಇರ್ತದೆ.
ಓ.
ಹಾ ಹಾ ಹಾ. ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀರಾ. ಹದಿನೈದು ವರ್ಷದಿಂದ ಹೋಟೆಲ್ ಇದೇ ಇದೇ ಜಾಗದಲ್ಲಿ ಮಾಡಿದ್ರ್ಯಾ?
ಹದಿನೈದು ವರ್ಷ ನಾವು ಬಂದ್ ಇಪ್ಪತ್ತು ವರ್ಷ ಮ್ಯಾಗ ಆತ್ರಿ, ಮೂವತ್ತು ವರ್ಷ ಆತ.
ಹಾ ಹಾ ಹಾ.
ಇದನ್ನ ಹೋಟೆಲ್ ಮಾಡಿ ಹದಿನೈದು ವರ್ಷ ಆತ.
ಹದಿನೈದು ವರ್ಷ. ಆಮೇಲೆ ಇಷ್ಟೊಂದು ಕಡಿಮೆಗೆ ಊಟ ಕೊಡ್ತಾ ಇದ್ದೀರಲ್ಲ, ಯಾಕೆ?
ಏನ್ ಮಾಡೋಣ್ರಿ, ಮೊದ್ಲ ಇದ್ದ ಮಾಡ್ಬಿಟ್ಟಿವ ಫಸ್ಟಿಗೆ, ಮತ್ತೆ ಅದನ್ನ ನಡ್ಸ್ಬಿಟ್ಟಿವಿ.
ಹಾ. ಈಗ ಕೆಲವು ಕಡೆ ಇದೇ ಊಟ ನೂರ ಐವತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ ತಗೋತಾರೆ, ನಾವು ನೋಡಿದೀವಿ. ಇಲ್ಲಿ
ಯಾಕೆ ಶಿವ ಕೊಡೋ ಎದ್ರಾಗಾರ ಕೊಟ್ಟಂತ ಏನ್ ಮಾಡೋದು? ಮೊದ್ಲ ಮೊದ್ಲ ಮಾಡಿವಲ್ರಿ, ಫಸ್ಟಿಗೆ ಅಷ್ಟ ಮಾಡೀವಿ, ಅಷ್ಟ ಐತ.
ಎಲ್ಲ ಶಿವ ಕೊಡು. ಹಾ.
ನಾವ್ ಏರ್ಸಿಲ್ಲ ಇಳ್ಸಿಲ್ಲ.
ಅಷ್ಟೇ. ಹ್ಮ್ ಹ್ಮ್ ಹ್ಮ್. ಅದಕ್ಕೋಸ್ಕರ ಇಷ್ಟೊಂದ್ ಜನ ಬರ್ತಾರೆ.
ಹ್ಮ್.
ಇಲ್ಲಿ ಏನೇನು ಊಟ ಸಿಗುತ್ತೆ ಅಜ್ಜಿ?
ಇಲ್ರಿ.
ಹಾ.
ಚಪಾತಿ, ರೊಟ್ಟಿ, ಆ, ಯಾ- ಯಾ- ಯಾವ ಥರದ ಚಟ್ನಿ ಪುಡಿ, ಆ, ಮತ್ತೆ ಹಪ್ಪಳ, ಉಪ್ಪಿನಕಾಯಿ, ಮೊಸರು
ಹಾ. ಹಾ. ಹ್ಮ್. ಹ್ಮ್ ಹ್ಮ್.
ಎಲ್ಲ ಸಿಗುತ್ತೆ. ಹೋಳಿಗೆ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ.
ಓ, ಇಷ್ಟೊಂದು ಐಟಮ್ ಎಲ್ಲ ಸಿಗುತ್ತಾ?
ಮತ್ತೆ ಇನ್ನೊಂದೇನೋ ಮಾಡ್ತಾರೆ, ತಾಲಿಪಟ್ಟೆ.
ಹಾ ಹಾ, ಏನ್ ಹೇಳಿ?
ತಾಲಿಪಟ್ಟೆ.
ತಾಲಿಪಟ್ಟಿ.
ಹ್ಮ್, ಅದನ್ನು ಮಾಡ್ತಾರೆ.
ಹಾ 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 ಹಾ. ಇವೆಲ್ಲ ಡೈಲಿ ಸಿಗ್ತಾವ?
ಡೈಲಿ ಸಿಗ್ತವೆ.
ಆಮೇಲೆ ನೀವು ಇಲ್ಲೇ ಒತ್ತಿ ಇಲ್ಲೇ ರೊಟ್ಟಿ ಕೊಡುವಂತದ್ದು, ಯಾವುದೇ ಹೊರಗಡೆಯಿಂದ ತರ್ಸಲ್ಲ ಇಲ್ಲೆಲ್ಲ?
ಏ ನಾವು ಹೊರಗಡೆ ಏನೇನಂತ ತೋರ್ಸಗಲ್ರಿ.
ಇಷ್ಟೊಂದು ಜನ ಕೆಲ್ಸ ಎಲ್ಲ ನೀವೇ ಮಾಡುವಂತದ್ದು.
ನಾವ ಹೊರಗಡೆ ಏನ ಎಣ್ಣೆ, ಸಕ್ರೆ ತರ್ತೀವಿ.
ಅದಕ್ಕೆ ಹಾ.
ಮತ್ತೆ ಉಳ್ಕೆದೇನ್ ಅಡಿಗೆ ದಿನಸ ಏನ್ ತೋರ್ಸ, ಸಾಂಬಾರ್ ಪುಡಿ ಸಹಿತ ನಾವ್ ಮಾಡ್ಕೊಂತೀವಿ.
ಹ್ಮ್ ಹ್ಮ್ ಹ್ಮ್. ಓ, ಅದು ಕೂಡ ನೀವೇ ರೆಡಿ ಮಾಡ್ಕೋತೀರ?
ನಾವ ಮಾಡ್ಕೊಂತೀವಿ.
ಅದಕ್ಕೆ ಜನ ಇಷ್ಟೊಂದ್ ಜನ ಬರ್ತಾರೆ. ಹಾ ಹಾ ಹಾ. ಇಲ್ಲೆಲ್ಲ ಇಷ್ಟೊಂದ್ ಜನ ಕೆಲಸ ಮಾಡಿದ್ ಎಲ್ಲ ನೀವು ಒಂದೇ ಮನೆಯವರಾ?
ಒಂದ.
ಹಾ ಹಾ, ಅದಕ್ಕೆ ಎಲ್ಲ ಹೊಂದಾಣಿಕೆಯಿಂದ ಇಷ್ಟೊಂದ್ ಚೆನ್ನಾಗಿ ನಡ್ಸ್ಕೊ ಹೋಗ್ತಾ ಇದ್ದೀರಾ. ಈಗ ತೊಂಬತ್ತೆರಡು ವರ್ಷ ಅಂತೀರಾ, ಇನ್ನು ಇಷ್ಟೊಂದು ಚೆನ್ನಾಗಿ ಆಕ್ಟಿವ್ ಆಗಿದ್ದಿಲ್ಲ ನೀವು. ಇಷ್ಟು ಚೆನ್ನಾಗಿರೋದಕ್ಕೆ ಏನ್ ಕಾರಣ? ಈ ಊಟನ ಅಥವಾ ಕಷ್ಟಪಟ್ಟು ದುಡ್ದು?
ಯಾರ್ ಚೆನ್ನಾಗಿರೋ ಕಾರಣ ಅಂದ್ರ ಅವಾಗಿಂದ ಬರೇ ಜ್ವಾಳದ ರೊಟ್ಟಿ, ಜ್ವಾಳ ಸಂಗಟಿ, ಜ್ವಾಳ ನುಚ್ಚ.
ಹಾ. ಹಾ ಹಾ ಹಾ.
ಏನ್ರಿ, ಕೌಲಗಾರ ಚಟ್ನಿ, ತುಪ್ಪ, ಹಾಲು, ಮೊಸರು.
ಹಾ. ಓ, ಇದೇ ತಿಂದು ಬೆಳೆದಿದ್ದೀರಾ.
ಇದನ್ನೇ ತಿಂದು ಬ್ಯಾಡ ನೋಡಿ ನಾವು ಬೇಕಾದ್ರೆ.
ಈಗ ಹದಿನೈದು ವರ್ಷ ಸೈಡ್ ಫುಡ್, ಪಾನಿಪುರಿ, ಮಸಾಲ್ ಪುರಿ ಅಂತವೇನ್ ತಿಂದಿಲ್ಲ? ಬೆ
ಒಟ್ಟ ಹೋಟ್ಲ್ಕ ನಾವು ಹೋಟ್ಲ್ದಂದ ಗೊತ್ತಿಲ್ಲ ನನಗೆ.
ಹೋಗೇ ಇಲ್ಲ.
ನಾ ಎಂತದ ಏನ ಅದಕ್ಕೆ ಗೊತ್ತೇ ಇಲ್ಲ.
ಊರಲ್ಲಿ ಏನ್ ಮಾಡ್ತೀರಿ ಅದೇ ಊಟ ಇಲ್ಲೂ ಕೂಡ.
ಅದು ಅಷ್ಟ.
ಅದಕ್ಕೋಸ್ಕರ ಇಷ್ಟೊಂದು ಗಟ್ಟಿಯಾಗಿದ್ದೀರಾ. ಈಗ ಮೂವತ್ತು ವರ್ಷ ನಲವತ್ತು ವರ್ಷಕ್ಕೆ ಹುಡುಗ ಹುಡುಗಿರ್ಗಳು ಹಲವಾರು ಕಾಯಿಲೆಗಳು ಬರುತ್ತೆ. ತೊಂಬತ್ತು ವರ್ಷ ಬದುಕೋದು ದೊಡ್ಡ ಮಾತು. ನಿಮ್ಗೆ ಇನ್ನೂ ನೂರು ವರ್ಷ ಆಯುಸ ಇರ್ಲಿ. ಇದಕ್ಕೆ ಕಾರಣ ಊಟನೇ ಮುಖ್ಯ ಅಂತೀರಾ?
ಹೌದ್ರಿ.
ಊಟವನ್ನು ಚೆನ್ನಾಗಿ ಮಾಡಿದ್ರೆ ಆರೋಗ್ಯವಾಗಿರ್ತೀವಿ.
ಇರ್ತೇವೆ.
ಹ್ಮ್. ಎಷ್ಟೊತ್ತಿಗೆ ಶುರುವಾಗುತ್ತೆ ಅಜ್ಜಿ ಊಟ?
ಊಟ ಹನ್ನೆರಡು ಬಂದು ಚಾಲು ಆಗುತ್ತೆ.
ಹಾ. ಹನ್ನೆರಡು ಗಂಟೆಗೆ.
ಹಾ, ರಾತ್ರಿ ಏಳರಿಂದ ಹನ್ನೊಂದರ ತನಕ.
ಏಳು ಬೆಳಿಗ್ಗೆ ಹನ್ನೊಂದು ಹನ್ನೆರಡು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ಗಂಟ್ಲು ಇರುತ್ತೆ. ಅಲ್ಲಿವರೆಗೂ ಊಟ ಕೊಡ್ತಾ ಇರ್ತೀರಾ? ಅಲ್ಲಿವರೆಗೂ ಬರ್ತಾ ಇರ್ತಾರೆ ಜನ?
ಇದ್ರ ಕೊಡ್ ಕೊಟ್ಟು ಮತ್ತೆ ಹೆಚ್ಚು ಕಮ್ಮಿ ಯಾರ ನಿಮ್ಮಂತವ್ರು ಇಲ್ಲ ಅಂತ ಬಂದ್ರ ಮತ್ತೆ ಆಗಿಂದಾಗ ಮಾಡಿ ಹಾಕ್ತೀವಿ.
ಹಾ ಹಾ ಹಾ. ಹಾ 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 ಹಾ. ಯಾವತ್ತು ರಜಾ ಏನಿಲ್ಲ?
ಇಲ್ರಿ.
ಡೈಲಿ ಹೋಟೆಲ್ ಇರುತ್ತೆ.
ಹ್ಮ್.
ಹ್ಮ್ ಹ್ಮ್.
ನಮ್ಮ ಯಾರು ಹೋಟ್ಲ್ ಅದಾವ್ರಿ?
ಏನ್ ಹೇಳಿ?
ಯಾಡ್ ಅದಾವ ಹೋಟ್ಲ?
ಎರಡಿದಾವ?
ಹ್ಮ್.
ಇನ್ನೊಂದೆಲ್ಲ ಐತೆ?
ಇನ್ನೊಂದ ಇಲ್ಲೇ ಐತ್ರಿ, ಬಿಲ್ಡಿಂಗ್ ನಿಂದ ಅಲ್ಲೊಂದ್ ದೇವಸ್ಥಾನ ಐತೆ.
ಹಾ ಹಾ ಹಾ.
ಅಲ್ಲೇ ಐತೆ ಬಸವೇಶ್ವರ, ಮೂಡು ಬಸವೇಶ್ವರ ಅನ್ನೋದು ಬೋರ್ಡ್ ಐತಿ.
ಬಸ್. ಹಾ ಹಾ, ಅದು ನಿಮ್ದೇ?
ಅದು ನಮ್ಮ
ಅಲ್ಲೇ ಯಾವಾಗ ಹೋಗ್ತೀರಾ?
ಅಲ್ಲೇ ನಮ್ಮ ಮಗಳ, ನಮ್ಮ ಮಳೆಯ
ಹಾ ಹಾ ಹಾ. ಹಾ ಹಾ, ಅವ್ರು ನೋಡ್ಕೊತಾರೆ.
ಒಟ್ಟು ಬೆಂಗಳೂರು ಬಂದ್ರು ಕೂಡ ಮಕ್ಕಳಿಗೆ ಒಂದು ಉದ್ಯೋಗ ಮಾಡ್ಕೊಟ್ಟಿದ್ದೀರಾ ಕಷ್ಟಪಟ್ಟು ಅಲ್ವಾ ಅಜ್ಜಿ?
ಮಾಡಿ ಮಾಡಿ
ನಿಮ್ಗೆ
ನನಗೊಬ್ಬಕ್ಕೆ ಗಂಡು ಮಕ್ಳಲ್ಲ ನಮ್ಗೆ, ಹೆಣ್ಮಕ್ಳು.
ಹೆಣ್ಮಗ್ಳಿಯಾ? ಮದ್ವೆ ಎಲ್ಲಿ ಮಾಡಿದೀರಾ?
ಮದುವೆ
ಯಾವ ಊರು ಮಾಡಿದ?
ಮದುವೆ ಆದ ಮೊಮ್ಮಕ್ಳು ಕಂಡಾಳ ಆಕಿ, ಹೆಣ್ಣು ಮೊಮ್ಮಕ್ಳು ಕಂಡಾಳ ಆಕಿ ಮಗಳ.
ಹಾ, ಅವರು ಹಾ
ಐವತ್ತು ವರ್ಷಕ್ಕೆ ನನ್ನ ಮಗಳ. ಮಗಳನ್ನ ಸಣ್ಣಕ್ಕೆಲ್ಲ ಆಕಿ ಮೊಮ್ಮಕ್ಳು ಕಂಡಾಳ.
ಓ ನೋಡ್ರಿ, ಅವ್ರಿಗೆ ಎಂತ ಸುಯೋಗ. ಇನ್ನು ಕೂಡ ಅಜ್ಜಿ ನೋಡುವಂತ, ಮುತ್ತಜ್ಜಿ ನೋಡುವಂತ ಯೋಗ ಅವ್ರಿಗೆಲ್ಲ ಒಂದು
ಹ್ಮ್ ನನಗ ಮರಿ ಮೊಮ್ಮಕ್ಳು ಐದ್ ಮಂದಿ ಅದಾರ.
ಒಟ್ಟು ಕಷ್ಟಪಟ್ಟು ಅವ್ರಿಗೆಲ್ಲ ಒಂದು ಬದುಕು ಕಟ್ಕೊಟ್ಟಿದ್ದೀರಾ. ಹ್ಮ್ ಹ್ಮ್ ಹ್ಮ್. ಹಾ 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 ಹಾ
ಇವ್ರು ಮಗಳ ಮಕ್ಕಳು, ಇವ್ರು ಮಗಳ ಮಗಳ.
ಹಾ ಮತ್ತೆ ಅವಾಗ್ಲೇ ಹೇಳಿದ್ರಿ ಅವ್ರು ಹೊರಗಿರೋರು ಅಂತ. ಹೌದಾ?
ಮಾತಿಗೆ ಅಂದೆ.
ಹಾ, ಇರ್ಲಿ ಇರ್ಲಿ ಇರ್ಲಿ. ಅಜ್ಜಿ, ನೀವು ಇಷ್ಟೊಂದ್ ಚೆನ್ನಾಗಿದ್ದೀರಲ್ಲ, ಡೈಲಿ ಏನ್ ತಿಂತೀರಾ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಹೇಳಿ?
ಏನ್ ತಿನ್ನಂಗಿಲ್ಲಪ್ಪ, ಬೆಳಗ್ಗೆ ಮಧ್ಯಾಹ್ನ ಎಷ್ಟೊತ್ನಾಗ ಒಂದ್ ರೊಟ್ಟಿ ತಿಂತೇನೆ,
ಒಂದ್ ದಿನಕ್ಕೆ ಒಂದೇ ರೊಟ್ಟಿ?
ರಾತ್ರಿ ಒಂದ್ ರೊಟ್ಟಿ ತಿಂತೀನಿ.
ದಿನಕ್ಕೆ ಎರಡು ರೊಟ್ಟಿ ತಿಂತೀರಾ ಅಷ್ಟೇ? ಅದೇ ಆರೋಗ್ಯದ ಗುಟ್ಟು. ಈಗ ಎಲ್ಲ ತುಂಬಾ ಹೊಟ್ಟೆ ತುಂಬಾ ಏನೇನೋ ತಿಂತಾರೆ ಊಟ.
ಏ ಅಪ್ಪ, ಹೊಟ್ಟೆ ತುಂಬ ಅಂದ್ರೆ ಜಟ ಬರ್ತದೆ.
ಮತ್ತೆ ನೀವು ಎಷ್ಟು ವರ್ಷದಿಂದ ಇದನ್ನೆಲ್ಲ ವ- ರೊಟ್ಟಿ ಮಾಡಕ್ ಅಭ್ಯಾಸ ಆಯ್ತು ಅಜ್ಜಿ?
ನಾವು ಇನ್ನ ಹತ್ತು ಹನ್ನೊಂದು ವರ್ಷದಾಗ ಮಾಡೀವ್ ನೋಡ್ರಿ ರೊಟ್ಟಿನ.
ಅವಾಗೆಲ್ಲ ಕುಟ್ಟೋದು ಬೀಸೋದು ಕಾಲ ಇತ್ತು ಅವಾಗ, ಅವಾಗೆಲ್ಲ ಮಾಡ್ತಿದ್ರಿಯಾ?
ಬೀಸ್ಬೇಕ್ರಿ ಬೆಳಗ ಮುಂಜಾನೆ ಎದ್ದ, ಬೆಳಗ ಮುಂಜಾನೆ ಎದ್ದು ಬೀಸ್ಬೇಕು, ಸಗಣಿ ಬಡಿಬೇಕು, ಉಚ್ಚಿ ಚೆಲ್ಬೇಕು, ದನ ಹಿಂಡ್ಬೇಕು, ಹಾಲ್ ಕಾಸ್ಬೇಕು, ಮಜ್ಜಿಗೆ ಮಾಡ್ಬೇಕು, ಇದಿಷ್ಟು ಮಾಡ್ಬೇಕು ನೋಡ್ರಿ ಅವಾಗ ಕಾಲ.
ಹಾ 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 ಅವಾಗ ಹಾ ಹಾ ಹಾ
ಮತ್ತೆ ಹಬ್ಬ ಹುಣ್ಣಿಮೆ ಬಂದ್ರ ಮನೆ ಸಾರ್ಸ್ಕೋಬೇಕು ಸಗಣಿ.
ಹ್ಮ್ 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 ಅಂದ್ರೆ ಇಷ್ಟೆಲ್ಲ ಕೆಲಸ ಮಾಡ್ತಿದ್ರಿ.
ಹ್ಮ್ ಎಷ್ಟೆಲ್ಲ ಮಾಡ್ತಿದ್ದೀವ್ರಿ ಅವಾಗಿನ ಕೆಲ್ಸ ವಜ್ಜಾರಿ.
ಹ್ಮ್
ಖಾರ ಕುಟ್ಬೇಕು
ಹ್ಮ್
ಯಾವಾಗ ಖಾರ. ಈಗ ಅವ್ ಏನ ಬಂದವಲ್ಲ ಅವು ಅವನ್ ಮಾಡ್ಬೇಕ.
ಹಾ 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 ಕುಕ್ಕರು, ಮಿಕ್ಸಿ.
ಹ್ಮ್ ಹ್ಮ್ ಮಿಕ್ಸಿ
ಹ್ಮ್
ಏನ್ರಿ ಏನ್ ಅವಾಗಿನ ಕೆಲಸ ವಜ್ಜರಿ ಸರ್.
ಹ್ಮ್ ಹ್ಮ್ ಹ್ಮ್
ಈಗಿನವ್ರಿಗೆ ಏನಿಲ್ಲ ಕೆಲ್ಸ.
ಹ್ಮ್ ಎಲ್ಲ ಮಿಷಿನ್ಗಳು ಬಂದ್ಬಿಟ್ಟವೆ.
ಹ್ಮ್ ಹಾ ರೊಟ್ಟಿ ಸತೆ ಮಿಷನ್ನ.
ಹ್ಮ್ ಹೋಟ್ಲು ನೀವು ಮೊದ್ಲು ಹೆಂಗ್ ಶುರು ಮಾಡಿದ್ರಿ ಅಜ್ಜಿ ಇದನ್ನ?
ಹೋಟ್ಲ ರೀ, ಅವ್ರು ನಮ್ ಸಂಬಂಧಿಕ್ರ, ನಮ್ ಸಂಬಂಧಿಕರು ಅವ್ರು ಹೋಟ್ಲ ಮಾಡಿದ್ರು ಮೊದ್ಲ.
ಹಾ ಹಾ ಮೊದ್ಲು. ಹ್ಮ್
ಹೋಟ್ಲ ಮಾಡಿದ್ರ ಅವ್ರಿಗೆ ಅದನ್ನ ನಡಿಲಿಲ್ರಿ, ನಡ್ಸೋದಾಗ್ಲಿಲ್ಲ ನಡ್ಸೋದಾಗ್ಲಿಲ್ಲ ಅವ್ರಿಗೆ ಮಾಡೋದನ್ನ ಆಗ್ಲಿಲ್ಲ.
ನಡೆಸ್ಕಾಗ್ಲಿಲ್ಲ. ಹಾ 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 ಹ್ಮ್
ಆತ ಒಂದಿನ ನಮ್ ಮನಿಗ್ ಬಂದ.
ಹಾ ಹಾ ಹಾ
ಬಂದ್ರ ನಾನೇ ನಾವೇನಂದ್ರಿ, ಯಾಕ್ರಿ ಅಂಗಡಿ ಬಿಟ್ಟು ಯಾಕ ಇತ್ಲ ಬಂದಿರಲ್ಲ ಅಂದ.
ಹಾ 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 ಹಾ
ಅವ್ರ ಏನಂದ್ರ, ಇಲ್ಲಮ್ಮ ಅಂಗಡಿ ಬಿಟ್ಟು ಮಾಡಿಲ್ಲ, ಈಗ ಎರಡ್ ತಿಂಗಳ ಹಚ್ಚಿ ಕದ ಹಾಕಿನಿ ಅಂದ.
ಹಾ ಹಾ
ಯಾಕ್ರಿ ಅಂದಿವ್ ನಾವ್.
ಹ್ಮ್
ಹಿಟ್ಟಿನ ನೀರು ಪ್ಯಾಕೆಟ್ ಹಿಟ್ಟಿನ ನೀರು ಅಂದಿವ್ರ ತಾ ಹಿಟ್ಟ ನೀರ ಅಂದಿವ್ರ.
ಹ್ಮ್.
ನೀವು ಹದಿನೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟಿವ್ರಿ, ಅವ್ರು ಕೊಡವಲ್ರ ಅಂದ.
ಹಾ, ಅಡ್ವಾನ್ಸ್ ಕೊಡಲ್ಲ ಅಂದ್ರೆ ಅವರು.
ಅವ್ರು ಕೊಡಗಲ್ಲ ಅಂದ್ರ ವರ್ಷ ತನ ನಾವ್ ಕೊಡಗಲ್ಲ ಅಂದ್ರ ಅವ್ರ.
ವರ್ಷ ತುಂಬುವವರೆಗೂ. ಹ್ಮ್ ಹ್ಮ್ ಹ್ಮ್.
ಅಂದ್ರ ಅಂತ ನೀವ್ ಮಾಡ್ಕೊಂತಿದ್ರ ಮಾಡ್ಕೊಡ್ರಿ ನಮ್ಗ.
ನಿಮಗೆ. ಹಾ.
ಮಾಡ್ತೀವಿ ಬಿಡ್ರಿ ಅಂದಿವ್ ನಾವು.
ನಿಮ್ಗೆ ಏನಾರು ಗೊತ್ತಿತ್ತ ಹೋಟ್ಲ್ ಬಗ್ಗೆ ಆಗ?
ಏ ಇಲ್ರಿ, ನಾವು ಹಂಗ ಹ್ಞೂ ಅಂದ್ಬಿಟ್ಟು ಏನ
ಸುಮ್ನೆ ಹ್ಞೂ ಅಂದ್ಬಿಟ್ರಿ. ಹಾ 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 ಹಾ.
ಹ್ಞೂ ಅಂದ್ಬಿಟ್ರೆ ಹ್ಞೂ ಅಂದಿಂದ ಆಗ ಮಾಡಿಕೊಡ್ರಿ ಅಂತ.
ಹ್ಮ್ ಹ್ಮ್.
ಅವಾಗ ಹದಿನೈದು ಸಾವಿರ ರೂಪಾಯಿ ನಾವು ಕೊಟ್ಬಿಟ್ಟು ನಾವು ಕೊಟ್ಬಿಟ್ಟು
ನೀವು ಕೊಟ್ಬಿಟ್ರಿ. ಹ್ಮ್, ಅವಾಗ ಹೋಟ್ಲ್ ಪ್ರಾರಂಭ ಮಾಡಿದಾಗ ಚೆನ್ನಾಗಿ ನಡೀತಾ ನಿಮ್ದು ಸ್ಟಾರ್ಟಿಂಗು?
ನಡೀತು.
ಹಾ.
ಸ್ಟಾರ್ಟಿಂಗ್ ನಡೀತೆ ಎರಡ್ ಸಾವಿರ ಮೂರ್ ಸಾವಿರ ಸ್ಟಾರ್ಟಿಂಗ್ ಹಿಂಗ್ ನಡೀತೆ.
ಹ್ಮ್. ಹ್ಮ್. ಹಾ ಹಾ ಹಾ.
ಬರ್ತಾ ಬರ್ತಾ ಚಲೋ ಆಯ್ತು.
ಹ್ಮ್ ಹ್ಮ್ ಹ್ಮ್.
ಅವಾಗ್ಲಿದ್ದ ನಾವು ಅಂಗಡಿನ ಬಿಟ್ಟೆವು, ಖಾನಾವಳಿ ಇದನ್ನ ಬಿಟ್ಟೆವು ನಾವು.
ಹಾ ಹಾ ಹಾ.
ಹ್ಮ್.
ಅಂದ್ರೆ ಹಿಂದೆ ಯಾರು ಕೂಡ ನೀವು ಖಾನಾವಳಿಗಳು ಗೊತ್ತೇ ಇರ್ಲಿಲ್ಲ, ಸುಮ್ನೆ ಶುರು ಮಾಡಿದ್ದು ಇವತ್ತು.
ಗೊತ್ತಿಲ್ರಿ, ಸುಮ್ಮನೆ ಮಾಡಿದ್ವಿ ಅಲ್ಲೇವು
ಹ್ಮ್.
ಮಾಡ್ಕೊಂಡು ಹೋದೆವು ನಾವು. ಇಬ್ರು ಮಾಡಿವ್ ತಾಯಿ ಮಗಳ, ಮತ್ ಯಾರು ಮಾಡಿಲ್ಲ ಅದನ್ನ.
ತಾಯಿ ಮಗಳು. ಹಾ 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 ಹಾ.
ಏನ್ರಿ?
ಇಬ್ರು ಹೆಣ್ಮಕ್ಳೇ ಶುರು ಮಾಡಿದ್ದು ಇದು.
ಹಾ, ನಾವು ಮೂರ್ ವರ್ಷ ಇಬ್ರ ಮಾಡೀವ್ ನಾವು ತಾಯಿ ಮಗ.
ನೀವು ತಾಯಿ ಮಗಳು ಇಬ್ರೇ ಶುರು ಮಾಡಿದ್ದು ಅವಾಗ.
ಹ್ಮ್.
ನೋಡಿ ಅಂತ.
ಆಮ್ಯಾಲ ಬಗಲಾಗ ಒಬ್ಬಾಕಿ ಹೆಣ್ಮಗ ಇದ್ದಂತ ಹೆಣ್ಮಗ ಇದ್ರ ಆಕಿ ಈ ಕಸ್ಟಮರ್ ಬರಬಡ್ಲ, ಗಾಡಿ ಬಿಡ್ಬಾರ್ದು ನಮ್ಮ ಅಂಗಡಾಗ ಗಾಡಿ ಅಡ್ಡಾಡಕ.
ಹಾ ಹಾ ಹಾ. ಓ, ಅದೊಂದ್ ಕಿರಿಕ್ ಶುರು ಆಯ್ತು ನಿಮ್ಗೆ.
ಕಿರಿಕ್ ಶುರು ಆಗಿಬಿಡ್ತ್ರಿ.
ಹಾ.
ಬಾಯಿಗ್ ಬಂದಾಗ ನಾವು ಓನರ್ ಮನಿಗ್ ಹೋಗಿ ಬಾಯಿಗೆ ಬಂದಾಗ ಬೇಯಳ.
ಹಾ.
ಯಪ್ಪ ಇದು ದೇಶ ಅಂದ.
ಹ್ಮ್.
ಮತ್ತೆ ಇಲ್ಲೇ ಒಂದು ಮತ್ತೊಂದು ಅಂಗಡಿ ಖಾಲಿ ಇತ್ರಿ ಅದ.
ಹಾ ಹಾ ಹಾ.
ಆ ಅಂಗಡಿ ಕೇಳಿದ್ವಿ.
ಹ್ಮ್.
ಕೇಳಿಂದ ಅವಾಗ ಮತ್ತೆ ಅದನ್ನ ಬಿಟ್ಟು ಬಂದ್ವಪ್ಪ ಯಪ್ಪ ಅಂತ ಕಿರ್ಕಿರಾಗ ಯಾರು ಇರ್ತಾರೆ.
ಬಟ್ ಹಲವಾರು ಶ್ರಮಗಳನ್ನ ಅನುಭವಿಸಿದೀರ.
ಹ್ಮ್.
ಹ್ಮ್ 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 ಹ್ಮ್.
ಹಂಗ್ ಮಾಡೀವಿ. ಹಂಗ್ ಮಾಡಿ ಮತ್ತೆ ಆವಾಗ್ಲಿದ್ದ ನಾವು ಅಂಗಡಿನ ಬಿಟ್ಟು.
ಈಗ ಅಷ್ಟೆಲ್ಲ ಮಾಡಿ ಮೂರ್ ಅಂಗಡಿ ಓನರ್ ಆಗಿದ್ದೀರಾ. ನೋಡಿದ್ರೆ ಹಿಂಗೆ ಇಷ್ಟೊಂದು ಸಾಧಾರಣವಾಗಿದ್ದೀರಾ ನೋಡಿ. ಒಂದ್ ಬಟ್ಟೆ ಹಾಕೊಳ್ಳಲ್ವಂತೆ, ಒಂದ್ ಒಡವೆ ಹಾಕೊಳ್ಳಲ್ವಂತೆ, ಎದ್ದಿನಕ್ಕೆ ಎರಡೇ ರೊಟ್ಟಿ ಅಂತೆ.
ಎಲ್ಲಪ್ಪ ಹಂಗ ಮಾಡ್ಯಾವ ಬಿಡ್ರಿ ನಾ ಅಂತ ದಿಮಾಕ ಮಾಡ್ಯಾವ ನಾವು.
ಹಾ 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 ಹ್ಮ್ ಹ್ಮ್.
ನಮ್
ಯಾಕೆ ನಿಮ್ಗೆ ಅದೆಲ್ಲ ಆತರ ಒಡವೆ ಹೊಸ ಬಟ್ಟೆ ಹಾಕೋಬೇಕು, ತಿನ್ಬೇಕು, ಉಣ್ಬೇಕು ಅನ್ಸಲ್ವಾ?
ನಮ್ಗ ಆಗಲ್ರಿ ಸರ್, ನಮ್ಗೆ ಎಟ್ಸಾಗಲ್ಲ ಅದ.
ಬರೀ ಕೆಲಸ ಮಾಡದೆ
ಅದು ಒಂದ ಬೇಕು ನೋಡ್ ನಮ್ಗೆ.
ಅದೊಂದೇ ಸಾಕ್ ನಿಮ್ಗೆ. ಹಾ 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 ಹಾ.
ರೈಸ್ ಅಂತ ಹಾಕ.
ಹಾ, ಬನ್ನಿ ಬನ್ನಿ.
ಹಿಂಗಾತ್ರಿ ಇತ್ತಾಗ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ವ್ಯಾಪಾರ ಆತ.
ಹಾ. ಅವಾಗ ಸ್ಟಾರ್ಟಿಂಗ್ ಇಂದ. ಹ್ಮ್
ಅದ್ರಲ್ಲಿದ್ದನ ಬಂಗಾರ ತಗೊಂಡಿವಿ, ಹೊಲ ಹಿಡ್ದ್ವಿ, ಮನಿ ಹಿಡಿದ್ವಿ.
ಹ್ಮ್
ಮೊದ್ಲ ಲಾಸ್ ಆಗಿ ಏನಿದ್ದಿಲ್ರಿ, ಅಂಗದಾಗಿದ್ದ
ಅವಾಗ ಮುಂಚೆ.
ಚಕ್ಕ.
ಹಾ, ಅದೇ ಅದೇ.
ಅಲ್ಲಿದ್ದ ಬೆಂಗಳೂರಿಗೆ ಬಂದ್ರ ಈಟಿಟ ಮಕ್ಕಳು ಬಿಟ್ಟು ಬಂದ್ಬಿಟ್ರ ಮಕ್ಕಳ ಇದು ಮಗಳ
ಹಾ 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 ಹಾ.
ಬಂದಿಂದ ಮತ್ತೆ ಎಲ್ಲ ಮಾಡಿವಪ್ಪ, ಶಿವ ಕೊಟ್ಟನಂತ ಸುಳ್ಳು ಹೇಳಕ್.
ಇಲ್ಲಿ ಬಂದ್ ಎಲ್ಲ ಪಡ್ಕೊಂಡಂಗಾಯ್ತು. ಯಾವತ್ತೂ ಇಲ್ಲ ಅನ್ಬಾರ್ದು, ಭಗವಂತ ಕೊಟ್ಟಿರೋದನ್ನ.
ಹ್ಮ್
ಹೌದೌದು,
ಏನ್
ಎಲ್ಲ ಕಳ್ಕೊಂಡಿದ್ದವ್ರಿಗೆ ಭಗವಂತ ಇಲ್ಲಿ ಬಂದ್ಮೇಲೆ ಬೆಂಗಳೂರಲ್ಲಿ ಕೈ ಹಿಡಿತು.
ಹಾ ಕೈ ಹಿಡಿತು ಬಿಡ್ರಿ ಸುಳ್ಳ.
ಹ್ಮ್ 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 ಹ್ಮ್
ಈ ಕೆಂಪು ನಮ್ ಕೈ ಹಿಡ್ದು
ಹ್ಮ್ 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 ಅದಕ್ಕೆ ಈಗ್ಲೂ ಕೂಡ ಯಾರೇ ಬಂದ್ರು ಕೂಡ ಊಟ ಇಲ್ಲ ಅಂತ ಹೇಳಲ್ವಂತೆ ನೀವು.
ಹೇಳಾಗಲ್ಲ ನಾನು, ಹೇಳಾಗಲ್ಲ.
ಹ್ಮ್ ಹ್ಮ್ ಹ್ಮ್
ರೊಕ್ಕ ಇದ್ರೆ ನಿಲ್ಕೆ ಹಂಗ್ ಕೊಟ್ಟು ಬಿಡ್ತಾನೆ.
ಹಾ ಹಾ ಹ್ಮ್ ಹ್ಮ್
ಏ, ನಮ್ ತವ್ರ ಮನ್ಯಾಗ ಮಜ್ಜಿಗೆ, ಮೊಸರು, ಹಾಲು, ತುಪ್ಪ ಬೇಕಾದ ಹೊತ್ನ್ಯಾಗ ಬರ್ಲಿ, ನಾ ಎದ್ದು ಅಡಿಗೆ ಮಾಡಿ ಕೊಡ್ತೀನಿ.
ಹಾ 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 ಹಾ
ನಾ ಸುಳ್ಳು ಹೇಳಗಲ್ರಿ ಸರ್.
ಹ್ಮ್ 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 ಹ್ಮ್
ಹ್ಮ್
ಈಗ ನಿಮ್ ಕಾಲದವ್ರು ಯಾರು ಇದ್ದಾರಾ? ನಿಮ್ ಜೊತೆಲಿ ಇದ್ದಂತವ್ರು ಯಾರಾದ್ರು?
ಇಲ್ಲಿ ಯಾರ ನಮ್ಗ್ ಗೊತ್ತಿಲ್ಲ.
ನಿಮ್ಗೆ ಯಾರು ಗೊತ್ತಾ ಇಲ್ಲ?
ನಮ್ ಊರಾಗನ
ನಿಮ್ಗೆ ಯಾರು ದೋಸ್ತರು ಇರ್ಲಿಲ್ಲ ಯಾರು ನಿಮ್ಗೆ?
ದೋಸ್ತರು ಇದ್ದರು ಬಿಡ್ರಿ, ಜಗ್ ಮಂದಿ ಇದ್ರು ಇಲ್ಲ.
ಹಾ, ಅಲ್ಲ, ಯಾವಾಗ್ಲೂ ಕೆಲ್ಸ ಕೆಲ್ಸ ಅನ್ ಮಾಡೋರು ಅವ್ರ ಜೊತೆಲಿ ಯಾವಾಗ ಹೆಂಗ್ ಬರೀತಿದ್ರಿಯಾ?
ಹಾ ಅಯ್ಯೋ, ನಾನು ಕೆಲ್ಸ ಏನ ಒಂದ್ ತಾಸ್ನ್ಯಾಗ ಚಟಪಟಿ.
ಚಟಪಿಟಿ ಮುಗಿಸ್ಬಿಡ್ತಿದ್ರಿ, ಆಮೇಲೆ ಸುತ್ತಾಡೋದು.
ನಾವೇ ಕೈ ಇಟ್ಕೊಂಡ್ ಚಂಚ್ ಕುಂದಿರ್ತಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಕ್ಕು ಆಡಿ ಎಲ್ಲ ನನ್ ಕೆಲ್ಸ ಮುಗಿಸ್ಕೊಂಡು ದೋಸ್ತರನ್ ಚೆಲುವಾಗಿ ನಕ್ಕು ಆಡಿ ಬರ್ತಿದ್ದೆ.
ಹಾ, ಅದೆಲ್ಲ ಖುಷಿ ಪಟ್ಟಿದ್ದೀರ ಒಟ್ನಲ್ಲಿ.
ಏ ಖುಷಿ ಹೊಲಸಿಲ್ಲ
ಹ್ಮ್ ಹೊಲ ಗದ್ದೆ ಕೆಲ್ಸ ಏನು ಮಾಡಿಲ್ಲ ನೀವು, ಬರೀ ಮನೆ ಕೆಲ್ಸನೇ, ಅಡಿಗೆ ಕೆಲ್ಸನೇ.
ಹಾಗೆಲ್ಲ. ಏ ಅಡಿಗೆ ಕೆಲ್ಸ ಅಡಿಗೆ ಕೆಲ್ಸ ಮಜ್ಜಿಗೆ ಮಾಡಿದ್ನಲ್ಲ, ಆಕಳ ಹಿಂಡಿದೆ, ಎಮ್ಮೆ ಹಿಂಡಿದೆ, ಹಾಲ್ ಕಾಸ್ತೆ, ಬೆಣ್ಣೆ ತೆಗ್ದೆ, ಇಂಥದ ನಾ ಮಾಡಿದ್ದೆ.
ದೊಡ್ಡ ಕುಕ್ಕು ನೀವು. ಹಾ ಹಾ. ಎಲ್ಲ ತಿಂದು ಉಂಡು ಚೆನ್ನಾಗೂ ಗಟ್ಟಿಯಾಗಿದ್ದೀರ ಅವಾಗಿಂದ.
ಗಟ್ಟಿ ಬಿಡು.
ಹ್ಮ್ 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 ಹಾ ಹಾ.
ನಮ್ ತವ್ರ ಮನ್ಯಾಗ ಘನ ಮಂದಿರಿ ನಮ್ಗ.
ಜಾಸ್ತಿ ಜನ.
ಸುತ್ತಲ ಹಳ್ಳಿ ಮಂದಿ ಇಲ್ಲಿಗೆ ಬರ್, ಅವಕ್ಕ ಊಟದ್ದು ತ್ರಾಸ.
ಹಾ, ಹೌದೌದು.
ಯಾರು ಬಂದ್ರೆ ಇಲ್ಲಿಗೆ ಬರ್, ನಮ್ ಮನೆಗೆ ಬರ್ಬೇಕು.
ಹಾ ಹಾ ಹಾ.
ಅವ್ರಿಗೆ ಮತ್ತೆ ಮಾಡ ಅಲಾದಿ ರೊಟ್ಟಿ ಎರಡ್ನೂರು ದೇಡ್ನೂರು ರೊಟ್ಟಿ ಅಲಾದಿ ಕ್ಯಾಶ್ ತುಂಬಿರೋದು.
ನೀವು ಒಂದ್ ದಿನಕ್ಕೆ ಎಷ್ಟು ರೊಟ್ಟಿ ಮಾಡ್ತೀರಿ ಆಗ?
ಅವಾಗ ದಿವ್ಸ ಜಗ್ ಮಾಡ್ತಿದ್ದೀವ್ರಿ, ಒಂದು ಐದ್ನೂರ ರೊಟ್ಟಿ ಮಾಡ್ತಿದ್ವಿ ನಾವು.
ಹಾ. ಊ ಐದ್ನೂರ್ ರೊಟ್ಟಿ ಮಾಡ್ತಿದ್ದಿ. ಸೇಮ್ ಹಿಂಗೇನೆ, ಇಷ್ಟೇ ಒತ್ತಿ ಹಿಂಗೆ ಮಾಡ್ಬೇಕೆಲ್ಲ.
ಇನ್ನ ಈಗ ಇದನ್ನ ಮಾಡಕ್ ಕಲ್ತೀನಿ ನಾನು, ಮೊದ್ಲು ಬಡ್ತಿದ್ದೆ.
ಹಾ, ಕೈಲೇ ಬಡಿತಿದ್ರಿ. ಹಾ, ಬಾ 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 ಬಾ.
ಈ ಬೆಂಗಳೂರಿಗೆ ಬಂದಿಂದ ಇದನ್ನ ಕಲ್ತೀನಿ.
ಹಾ, ಅವಾಗೆಲ್ಲ ಕೈಲೇ ಬಡಿತಿದ್ರಿ.
ಕೈಲೇ ಬಡ್ ಕೈಲಿ ಬಡ್ದು ಸಾಕ್ತಾವ್ರಿ, ಇವ್ ಸಾಗಲ್ಲ.
ಹಾ ಹಾ. ಹ್ಮ್ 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 ಹ್ಮ್.
ಈಗ ಹತ್ತಾರು ಜನಕ್ಕೆ ಕೆಲಸ ಕೊಡುವಂಗೆ ಬೆಳೆದಿದ್ದೀರಾ ನೋಡಿ. ಇಂದಿನ ಯೂತ್ಸ್ಗೆ ತುಂಬಾ ಜನಕ್ಕೆ ನೀವು ಒಂದ್ ರೀತಿ ಮಾದರಿ. ಹ್ಮ್
ದೇವ್ರು ಎಲ್ಲದನ್ನ ನಡ್ಸ್ಕೊಂಡು ಹೋಗ್ತಾನ ಸಿಂಗ.
ಹೌದೌದು. ಹ್ಮ್ ಹ್ಮ್ ಅಕ್ಕ, ನೀವು ಇಲ್ಲಿ ಕೆಲಸ ಮಾಡ್ತಾ ಇದ್ರಿ, ಏನ್ ಕೆಲ್ಸ? ನೀವು ಎಲ್ಲ ಒಂದೇ ಮನೆಯವರು ಅಂತಂದ್ರು, ನಿಮ್ ಪರಿಚಯ ಹೇಳ್ತೀರಾ?
ಹೌದ್ರಿ ಸರ್, ಮೊಮ್ಮಗಳ್ರಿ ನಾನು.
ಓ, ನೀವು ಅಜ್ಜಿ ಮೊಮ್ಮಗಳ?
ಹೌದು.
ನಿಮ್ಗೆ ಎಷ್ಟ್ ಜನ ಮಕ್ಳು?
ನನಗ್ ಇಬ್ರ ಅದಾರ್ರಿ ಮಕ್ಳು, ಒಬ್ಬ ಮಗ ಒಬ್ಬ ಮಗಳ ಅದ ಮಗ ಅದಾನ್ರಿ, ಮಗಳು ಮಗ.
ಹಾ, ನೀವ್ ಇಲ್ಲೇ ವಾಸ ಬೆಂಗಳೂರಲ್ಲಿ?
ಈ ವರ್ಷ ಬಂದಿರಿ, ಮೊನ್ನೆ ಊರಿಂದ ಬಂದಿದ್ವಾ.
ಹಾ ಹಾ ಹಾ.
ಈ ವರ್ಷ ಸ ಇಲ್ಲಿಗೆ ಬಂದಿವಿ, ನಮಗೆ ಒಂದು ಅಂಗಡಿ ಮಾಡಿಕೊಟ್ಟಾಳ ಅಜ್ಜಿ.
ಓ, ನಿಮಗೂ ಒಂದು ಅಂಗಡಿ ಮಾಡ್ಕೊಟ್ಟಿದ್ದಾರ?
ಹ್ಮ್ ನಮಗೆ ಇದೇ ತರ ಒಂದ್ ಖಾನಾವಳಿ ಮಾಡಿಕೊಟ್ಟಾಳ.
ಹಾ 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 ಹಾ. ಅದೆಲ್ಲಿದೆ, ಯಾವ ಏರಿಯಾದಲ್ಲಿದೆ?
ಇಲ್ಲೇ ಇದೆ, ಮಾರೇನಹಳ್ಳಿಯಲ್ಲಿ ಇದೆ ಸರ್.
ಆ, ವಿಜಯನಗರದಲ್ಲೇ ಇದೆ.
ಹೌದೌದು.
ಅಂದ್ರೆ ಈ ತರ ಈ ಹೋಟ್ಲಲ್ಲೇ ಕಷ್ಟಪಟ್ಟು ಇನ್ನೊಂದು ಹೋಟ್ಲ್ ನಿಮಗೂ ಒಂದು ಬದುಕು ಮಾಡ್ಕೊಟ್ಟಿದ್ದಾರೆ ಅಜ್ಜಿ.
ಹೌದೌದು.
ಅಜ್ಜಿನ ನೀವು ಯಾವತ್ತೂ ಕೂಡ ಮರೆಯುವಾಗಿಲ್ಲ ಅಲ್ವಾ?
ಏ ಈಗಲ್ಲ ಸರ್, ನಮ್ ಸಣ್ಣ ಹುಡ್ರದಲ್ಲಿಂದ ಕಷ್ಟಪಟ್ಟು ನೋಡ್ಕೊಂಡಾಳ್ರಿ ನಮ್ಗ ಅಜ್ಜಿ.
ಅಲ್ವಾ ನೋಡಿ.
ಹಾ, ಇವಾಗ ಮತ್ತೆ ಒಳ್ಳಿ ನಮಗೆ ಉದ್ಯೋಗ ಮಾಡಕ್ಕನು ಸಹಾಯ ಮಾಡ್ಯಾರ.
ತಾ- ಹೌದೌದು. ತ-
ನಮ್ ಚಿಕ್ಕ ಹುಡ್ರದ್ದಲ್ದ ನಮ್ಮನ್ನ ಆಕೆ ಬೆಳೆಸಿ ಇದ್ ಮಾಡಿರೋದು.
ಹಾ ಹಾ, ಇದೆ ಅಜ್ಜಿ.
ಇದೇ ಅಜ್ಜಿ ರೀ. ಏನು ಬಾರಿ.
ಹ್ಮ್ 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 ಹ್ಮ್. ಅದಕ್ಕೆ ನಿಮ್ ಮೇಲೆ ಜಾಸ್ತಿ ಪ್ರೀತಿ ಅವ್ರಿಗೆ ನೋಡ್-
ಹೌದ್ರಿ ಹೌದ್ರಿ. ಆಕಿಗೆ ಎಷ್ಟು ನಾವು ಇದನ್ನ ಕೃತಜ್ಞತೆ ಇದ್ರ ಕಡಿಮೆ ಬಿಡ್ರಿ.
ಅಲ್ವಾ?
ಎಲ್ಲಾ ಟೈಮ್ನಾಗ ನಮಗೆ ಹಿಂದ ನಿಂತಾಳ್ರಿ.
ಹೌದೌದೌದು, ಕಷ್ಟದಲ್ಲಿ ಇರ್ಬೇಕು, ಅದೇ ಬೇರೆ ಏನ್ ಸಂಪಾದನೆ ಮಾಡಿ ಏನಿರುತ್ತೆ.
ಹ್ಮ್ ಈಗ ನಾವು ನಮ್ಮಪ್ಪ ಅಮ್ಮ ಕಷ್ಟದಾಗಿದ್ದಾಗನು ಹಿಂಗೆ ಆಕಿ ಬೆನ್ನಿಗ್ ನಿಂತಾಳ್ರಿ.
ಹಾ, ಅಜ್ಜಿ ನಿಮ್ಗಲ್ದೆ ನಿಮ್ ಮೊಮ್ಮಕ್ಕಳಿಗೆ ಎಲ್ಲವನ್ನು ಕೂಡ ಸಹಾಯ ಮಾಡ್ತಾ ಇದ್ದಾರೆ.
ಎಲ್ಲರಿ ಎಲ್ಲಾ ಟೈಮ್ನಾಗ ಆಕಿ ನಮ್ ಜೊತೆಗೆ ಅದಾಳ ಬಿಡ್ರಿ.
ಹಾ, ಬೆನ್ನೆಲುಬಾಗಿ ನಿಂತಿದ್ದಾರೆ.
ನಮ್ಮನ್ನ ಬೆಳಸೋದ್ರಿಂದ ಹಿಡಿದು ನಾವ್ ಓದ್ಸೋವರ್ಗು ಆಕಿ ಎಲ್ಲ ನಿಮ್ ನಮ್ ಜೊತೆಗೆ ಅದಾಳ.
ಹ್ಮ್ ಈಗ ಒಂದ್ ಬದುಕು ಕೂಡ ಕಟ್ಕೊಟ್ಟವ್ರೆ ನೋಡಿ.
ಹೌದೌದು.
ಹಿರೀಕರು ಎಷ್ಟು ನಮಗೋಸ್ಕರ ತ್ಯಾಗ ಮಾಡ್ತಾರೆ, ಆದ್ರೆ ಈಗಿನ ಕಾಲದವ್ರಿಗೆ ಅದ್ ಅರ್ಥನೇ ಆಗೋದಿಲ್ಲ.
ಹೌದು. ಈಗ ಬೇರೆಯವ್ರ ನೋಡಿದ್ರ ಇವ್ರ ನೋಡಿದ್ರ ನಮಗೆ ಬಾಳ ಆಶ್ಚರ್ಯ ಆಗುತ್ತೆ.
ಹಾ ಹಾ ಹಾ.
ಹ್ಮ್ ಯಾವಾಗ್ಲೂ ತನಗಾಗಿ ಏನ್ ಮಾಡ್ಕೊಂಡಿಲ್ರಿ.
ಹ್ಮ್ ಹ್ಮ್ ಹ್ಮ್.
ಆಕಿ ಎಕ್ಸ್ಟ್ರಾ ಒಂದ್ ಬಟ್ಟೆ ಕೂಡ ತಗೊಂಡಿಟ್ಕೊಳಲ್ರಿ.
ಹಾ, ನೋಡಿ, ಒಂದ್ ರೀತಿ ಅವ್ರ ಕೆಲ್ಸಕಾರ ತರ ಇರ್ತಾರೆ, ಆದ್ರೆ ನಿಮ್ಮನ್ನೆಲ್ಲ ಇಷ್ಟೆಲ್ಲ ಬೆಳೆಸಿ ನಿಮ್ಗೆಲ್ಲ ಒಂದೊಂದ್ ಬದುಕು ಕಟ್ಕೊಟ್ಟವ್ರೆ.
ಹ್ಮ್ ಹ್ಮ್ ಹೌದೌದು.
ಆದ್ರೆ ಈಗಿನ ಕಾಲದ ಮಕ್ಕಳುಗಳಿಗೆ ತಂದೆ ತಾಯಿ, ಅವ್ರ ತಂದೆ ತಾಯಿ ಒಂದ್ ಮಹತ್ವ ಗೊತ್ತೇ ಆಗೋದಿಲ್ಲ.
ಇಲ್ಲ ಇಲ್ಲ.
ನೋಡಿ, ಅದು ನೀವು ಅನುಭವಿಸಿರೋದಕ್ಕೆ ನಿಮ್ ಮಕ್ಳಿಗೆ ಅರ್ಥ ಆಗುತ್ತೋ ಗೊತ್ತಿಲ್ಲ, ನಿಮ್ಗೆ ಅದು ಅನುಭವ.
ನಾವ್ ಅದನ್ನ ನಮ್ ಮಕ್ಳಿಗಾದ್ರೂ ನಾವು ಹೇಳಿ ಇದ್ ಮಾಡ್ತೀವ್ರಿ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಕಷ್ಟ ಸುಖ ಅಜ್ಜಿ ಜೊತೆಗೆ ಎಲ್ಲಾ ಬಿಂಗಲ್ ಆಗೋದು, ಗೌರವ ಕೊಡೋದು, ಅದನ್ನೆಲ್ಲಾ ಹಾಕಿ ಕೂಡ ನಮ್ ಮಕ್ಳಿಗೆ ಕಲ್ಸಕತ್ತಾಳ್ರಿ.
ಹ್ಮ್ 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 ಕಲಿಸ್ತಾರೆ.
ಹೌದೌದು.
ಹ್ಮ್ ಹ್ಮ್
ಅದು ನಮಗೆ ಅದೊಂದ್ ಎಲ್ಪ್ ಪ್ಲಸ್ ಪಾಯಿಂಟ್ ರೀ.
ಹ್ಮ್ ಹ್ಮ್.
ನಮ್ ಮಕ್ಳದನು ನಮಗೆ ಚಿಂತೆ ಇಲ್ಲ ಅಜ್ಜಿನ ನೋಡ್ಕೆಂತ.
ಓ, ಅದಕ್ಕೆ ನೀವು ಇಷ್ಟೊಂದು ಯಾವಾಗ್ಲೂ ಆರಾಮ ಖುಷಿಯಾಗಿರ್ತೀರಾ.
ಹ್ಮ್ ಹೌದೌದ್ರಿ.
ಹೌದೌದೌದು.
ಅದೇನ್ ಸಮಸ್ಯೆ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಆಕ್ಟಿವ್ ಆಗಿ ಆಮೇಲೆ ನಾವ್ ಇಲ್ಲ ಅಂದ್ರೂ ಆಕೆ ನೋಡ್ಕೊಂಡ್ ಹೋಗ್ತಾಳ್ರಿ.
ಅವರೇ ನೋಡ್ಕೊತಾ ಇರ್ತಾರೆ.
ನಾವೆಲ್ಲಾದ್ರೂ ಮದುವೆಗೆ ಎಲ್ಲಾನ ಊರಿಗೆ ಹೋಗಿವಂದ್ರ ಆಕೆ ಅಂಗಡಿ ನಡ್ಸ್ಕೊಂಡ್ ಹೋಗ್ತಾಳ.
ಹ್ಮ್ ಹ್ಮ್ ಹ್ಮ್. ಅವರೇ ನಡೆಸ್ಕೊಂಡು ಹೋಗ್ತಾರೆ. ನೋಡಿ, ಈ ವಯಸ್ಸಲ್ಲಿ ಎಷ್ಟೊಂದು ಆಕ್ಟಿವ್ ಆಗಿದ್ದಾರೆ.
ಹ್ಮ್
ನಾವು ಕೂಡ ಅಷ್ಟೊಂದು ಆಕ್ಟಿವ್ ಆಗಿರಕ್ ಆಗದೇ ಇಲ್ಲ.
ಹೌದೌದು. ಈಗ ಲೇಬರ್ ಬಂದಿಲ್ಲ ಅಂತಂದ್ರ ರೊಟ್ಟಿ ಪೂರಾ ರೊಟ್ಟಿನ ಮಾಡ್ತಾರ ಅವ್ರು ಇಡೀ ಹೌದೌದು.
ಅವರೇನೆ. ಹ್ಮ್ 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 ಹ್ಮ್.
ನಿಲ್ ನಿಲ್ಸಲ್ರಿ ಯಾವ್ದೇ ಕಾರಣಕ್ಕೆ ವ್ಯಾಪಾರ ನಿಲ್ಸಲ್ಲ.
ಅವರೇ ಒಬ್ಬರೇ ಬೇಕಾದ್ರೆ ಬಂದು ನಡೆಸ್ಬಿಡ್ತಾರೆ.
ಹೌದೌದ್ರಿ.
ಹ್ಮ್ ಹ್ಮ್ ಹ್ಮ್
ನಮ್ ಸಣ್ಣ ಹುಡ್ರಿದ್ದಾಗಾದ್ರೂ ನಮಗೆ ಓದುವಾಗ ನಮ್ ಬೇರೆ ಕಡೆ ಇದ್ರು ನಮ್ ಜೊತೆಗಿದ್ದು ಕೆಲ್ಸ ಮಾಡಿ ನಮ್ಮನ್ನ ಸಾಕ್ಯಂಡ್ರು.
ಹ್ಮ್ ಹ್ಮ್
ಬಾರಿ ನಮಗೆ ಎಷ್ಟ್ ಹೇಳ್ಕೊಂಡ್ರ ಅದು ಕಡಿಮೆನೇ ರೀ.
ಹೌದೌದು.
ಅಷ್ಟ ಐತ್ರಿ ಅದು.
ಅಟ್ಲೀಸ್ಟ್ ಎಲ್ಲಾರು ಒಂದ್ ಕಡೆ ಹೇಳಿದ್ರೆ ನಮಗೂ ಸಮಾಧಾನ ಆಗುತ್ತೆ.
ಹೌದ್ರಿ.
ಹೌದು, ಬೇರೆ ನಾವೇನು ಕೊಡಕ್ ಆಗೋದಿಲ್ಲ. ಅವ್ರ ಆ ಕಾಲದಲ್ಲಿ ಮಾಡಿರುವಂತದ್ ನಾವ್ ಈ ಕಾಲ.
ತಾ ಆ ತಂದೆ ತಾಯಿ ಮಾಡೋ ಕೆಲ್ಸ ಆಕಿ ಮಾಡ್ಯಾಳ.
ಹ್ಮ್ ಹ್ಮ್
ನಮ್ ತಂದೆ ತಾಯಿನೂ ಮಾಡ್ಯಾರ ಇಲ್ಲ ಅಂತಲ್ಲ, ಆದ್ರ ಅದ್ರಕಿನ್ನ ಹೆಚ್ಚಾಗಿ ನಮ್ಮನ್ನ ನೋಡ್ಕೊಂಡಾರ.
ಹ್ಮ್ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಇಷ್ಟ್ ನೆನಪು ಮಾಡ್ಕೊಂಡ್ರಲ್ಲ ಬಹಳ ನಮಗೂ ಕೂಡ ಅಜ್ಜಿ ಮೇಲೆ.
ಹ್ಮ್ ಆಮೇಲೆ ಒಬ್ರಿಗೆ ಕಷ್ಟ ಐತಂದ್ರ ಕಿವಿಲ್ ಕೇಳಲ್ರಿ.
ಹ್ಮ್
ಯಾರನ್ನ ಕಷ್ಟ ಆಗದಾರ ಕಿವಿಲ್ ಕೇಳಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಅವ್ರಿಗೆ ಏನಾದ್ರು ತನ್ನ ಕೈಲಾದ ಸಹಾಯ ಮಾಡ್ತಾಳ.
ಮಾಡ್ತಾರೆ, ನೀವಲ್ದೇನೆ ಬೇರೆಯವ್ರಿಗೂ ಕೂಡ.
ಬೇರೆಯವ್ರಿಗೆ ಮಾಡ್ತಾಳ.
ಹಾ ಹಾ
ಎಲ್ಲರ ಜೊತೆಗೆ ನೆರೆಹೊರೆಯವ್ರ ಜೊತೆಗಿನ ಅಷ್ಟು ಖುಷಿ ರೀ.
ಅದಕ್ಕೆ ಇದಿಷ್ಟೆಲ್ಲ ಬೆಳವಣಿಗೆ ಆಗಕ್ ಸಾಧ್ಯ ಅಲ್ವಾ?
ಹೌದೌದ್ರಿ. ಎಲ್
ಬರೀ ನಮ್ದೇ ನಾವು ನೋಡ್ಕೊಂಡಿದ್ರೆ ಹಂಗ ಆಗಕ್ ಸಾಧ್ಯ ಇಲ್ಲ.
ಏ ಇಲ್ಲ, ಅದ ಆ ತರ ಗುಣ ಇಲ್ ಬಿಡ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಒಂದ್ ರೊಟ್ಟಿ ಹಂಚ್ಕೊಂಡ್ ತಿಂತಾಳ್ರಿ.
ಹ್ಮ್ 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 ಇಲ್ಲಿ ಯಾರಾದ್ರೂ ಬಂದ್ರೆ ಅಕಸ್ಮಾತ್ ದುಡ್ಡು ಕಡಿಮೆ ಇದ್ರೆ ಊಟ ಅಡ್ಜಸ್ಟ್ ಮಾಡ್ಕೊಡ್ತಾರೆ.
ಹ್ಮ್ ಕೊಡ್ತಾಳ್ರಿ.
ಹ್ಮ್ ಹ್ಮ್
ಕೊಡ್ತಾಳ. ಒಂದ್ಸಲ ಒತ್ತೆಪ್ಪಿ ಬಂದ್ರ ಮಾಡಿ ಕೊಡ್ರ ಅಂತಾಳ್ರಿ ಅಡಿಗೆ.
ಹಾ ಹಾ ಹಾ
ಈಗ ನಾವು ಲೇಟ್ ಆಗೈತಿ ಮಾಡಲ್ಲ ಅಂದ್ರ ಬೈತಾಳ್ರಿ.
ಹಾ ಹಾ
ಪಾಪ ಅವ್ರು ಸಿಗ್ಲಾರ್ದಕ್ ಬಂದಿರ್ತಾರ, ನೀವು ಮಾಡಿ ಕೊಡ್ರಿ ಅದ್ ಎಷ್ಟೊತ್ತಾಗತ್ತ ಅಂತಂದ್ ಎಷ್ಟೋ ಸಲ ಮಾಡಿ ಉಣ್ಸಾಳ್ರಿ.
ಅಯ್ಯಯ್ಯೋ. ಹ್ಮ್ ಅದೇ ಅಲ್ವಾ ತಾಯಿ ಗುಣ ಅಂದ್ರೆ.
ಹನ್ನೆರಡು ಗಂಟೆಗೆ ಬಂದ್ರ ಮಾಡಿ ಕೊಟ್ಟಿರಿ, ಹನ್ನೆರಡುವರೆಗೆ ಬಂದ್ರ ಮಾಡಿ ಉಣ್ಸಾಳ್ರಿ ಅಡಿಗೆ.
ಹ್ಮ್ ಹ್ಮ್ ಹ್ಮ್
ಆತರ ಸ್ವಭಾವ ಅಜ್ಜಿದು.
ಹ್ಮ್ ಹ್ಮ್
ಹಸ್ಗಂಡ್ ಬಂದಾರಂದ್ರ ಅವ್ರನ್ನ ಕೇಳ ಮಾಡ್ಲೇಬೇಕ್ರಿ ಅಕ್ಕಿದು.
ದುಡ್ಡು ಮುಖ್ಯ ಅಲ್ಲ, ಅವ್ರ ಹೊಟ್ಟೆ ತುಂಬಿಸ್ಬೇಕು.
ನೀವ್ ಮಾಡ್ತೀರಾ ಇಲ್ಲ ನಾ ಮಾಡ್ಲಾ ಅಂತ ಆತರ ಇದು ಮಾಡಿ ಉಣ್ಸ. ಅಲ್ಲ, ಅವ್ರ ದುಡ್ಡು ಕೊಡ್ಬೋದು, ಅವ್ರ ಟೈಮ್ ಇಲ್ಲಲ್ಲ, ಸಿಗ್ಬೇಕಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಇವಾಗ ಉಪಸ್ಬೇಕಂತ ಹುಡ್ರವ್ ಅಂತಾಳ್ರಿ.
ಹೌದೌದೌದು.
ಈಗ ರೇಟ್ ಒಂದ್ ಐದ್ ರೂಪಾಯಿ ಜಾಸ್ತಿ ಮಾಡೋಣ ಅವ್ರೆಲ್ಲಾ ಓದ ಹುಡ್ರದಾವ, ಅವ್ರ ತಕ ರೊಕ್ಕ ಎಲ್ಲಿದ್ದ ಬರ್ತಾವು, ಸಾಕ್ ಇಷ್ಟ ಹೆಚ್ಚಿಂದ ಆಸೆ ಪಡ್ಬ್ಯಾಡ್ರಿ ಅಂತಾಳ.
ಹಾ ಹಾ ಹ್ಮ್ ಹ್ಮ್ ಹೆಚ್ಚಾಗಿ ಸ್ಟೂಡೆಂಟ್ಗಳೇ ಇಲ್ಲಿ ಬರ್ತಾರೆ ಅನ್ಸುತ್ತೆ.
ಆ ತರ ಗುಣ ಜಾಸ್ತಿ ಅವರೇ ಬರೋದು.
ಇವರೆಲ್ಲ ಬರ್ತಿದ್ರು. ಹೌದೌದು. ಅವರೆಲ್ಲರ ಪ್ರೀತಿ ಅಜ್ಜಿಗೆ ಇನ್ನೂ ಹತ್ತಾರು ವರ್ಷ ಆಯಸ್ ಕೊಡ್ಲಿ ಭಗವಂತ.
ಆಮೇಲೆ ಇಷ್ಟ ನೀಡ್ರಿ ಇಷ್ಟೇ ಅದು ಇಲ್ರಿ, ಅವ್ರಿಗೆ ಫ್ರೀ ಆಗಿ ಬಿಡ್ತಾಳ.
ಹ್ಮ್
ಅಂದ್ರ ಲಿಮಿಟೆಡ್ ಇಲ್ಲ, ಹೊಟ್ಟೆ ತುಂಬ ಉಂಡು ಅಂತಾಳ.
ಹಾ ಅನ್ಲಿಮಿಟೆಡ್ ಹೊಟ್ಟೆ ತುಂಬಾ ಊಟ ಮಾಡ್ಕೊ ಹೋಗ್ಬೋದು.
ಹಾ, ನಾವು ಲಾಸ್ ಆಗುತ್ತಮ್ಮ ಪೂರ ಹಂಗ್ ಮಾಡಿದ್ರ ಅಂದ್ರ ಕೇಳಲ್ಲ.
ಹ್ಮ್ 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 ಓಕೆ ಓಕೆ.
ಹ್ಮ್ ಆತರ ಏನ್ ದೇವ್ರ ಕೊಟ್ಟ ಕೊಡ್ತಾನ ನಮ್ಗ ಅಷ್ಟು ಲಾಭ ನಮಗೆ ಉಳ್ಸ್ಕೊಳಕ್ ಬೇಡ ಆಗಲ್ಲ, ಉಂಡು ಉಳ್ದದ್ ಉಳಿಲ್ಲ ಅಂತ ಆತರ.
ಹ್ಮ್ ಹ್ಮ್ ಹೌದು ನೋಡಿ, ಎಂತ ದೊಡ್ಡ ಮನ್ಸು.
ಹ್ಮ್
ಅದಕ್ಕೆ ನಿಮ್ಮನ್ನೆಲ್ಲ ಇಷ್ಟೊಂದು ಮಟ್ಟಕ್ಕೆ ತರಕ್ಕೆ ಆ ಮನ್ಸೇ ಕಾರಣ ಅನ್ಸುತ್ತೆ.
ಈ ನಮ್ಗೆಲ್ಲಾ ಅಜ್ಜಿದು ಬಾರಿ ಇದು.
ಸಪೋರ್ಟ್ ಇದೆ.
ಅಜ್ಜಿ ಅಜ್ಜಿಯಿಂದಾನೇ ಜೀವನ ನಮ್ದೆಲ್ಲ ಆಗಿರೋದು, ಕಟ್ಕೊಂಡಿರೋದು.
ಹ್ಮ್ ಹ್ಮ್ ಹ್ಮ್
ಅದನ್ನ ನಮಗೇನು ಯಾವ್ದೇ ಇದಿಲ್ಲ ಸರ್ ಹೇಳ್ಕೊಳಕ.
ಇಲ್ಲ, ಹೇಳ್ಬೇಕು. ಅದ್ ಹೇಳ್ದೆ ಹೋಗ್ರೆ ದೇವ್ರು ನಮ್ಮನ್ನ ಮೆಚ್ಚೋದಿಲ್ಲ. ಹೌದು.
ಹ್ಮ್ ಇಷ್ಟ ನಮ್ ಸಲುವಾಗಿ ಈಗ ಒಂದ್.
ನಾನು ಹುಟ್ಟಿದಲ್ಲಿದ್ದ ನಮ್ ಜೊತೆಗೆ ನಮ್ ತಾತ ಜೊತೆ ತೀರ್ಕೊಂಡಾರ.
ಹಾ ಹಾ
ಅವಾಗಿಂದನ ನಮ್ ನಮ್ದೇ ಮಾಡೋದು, ನಮ್ ನಮ್ ಸಲಗೆ ಜೀವನ ಇಟ್ಟಿರೋದು.
ಬದುಕಿರೋದು.
ಹೌದ್ರಿ. ತನಗೋಸ್ಕರ ಒಂದ್ ಏನ್ ಮಾಡ್ಕೊಂಡಿದ್ ನಾವ್ ನೋಡಿಲ್ರಿ.
ಹ್ಮ್
ಒಂದ್ ದಿನ ಹಿಂಗ್ ದವಾಖಾನಿಗ್ ಹೋಗಿಲ್ಲ, ಇಂಜೆಕ್ಷನ್ ಮಾಡ್ಸ್ಕೊಂಡಿಲ್ಲ.
ಹ್ಮ್ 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 ಹ್ಮ್
ಸಿಟ್ಟಾಗದಂತ ಮೊದ್ಲೇ ಇಲ್ಲ. ಇವಾಗ ಅಜ್ಜಿಗಳೆಲ್ಲ ಹೆಂಗಂದ್ರೆ ಸಿಟ್ಟಾಗ್ಬಿಡೋದು, ಉಣ ಊಟ ಬಿಟ್ಟು ಕುಂದ್ರದು, ಹಂಗೆಲ್ಲ ಮಾಡ್ತಾವ.
ಕೋಪ ಮಾಡ್ಕೋತಾರೆ ಜಾಸ್ತಿ.
ಅದೆಲ್ಲ ಇಲ್ಲ.
ಇವ್ರಿಗಿಲ್ಲ.
ಇಲ್ಲ, ಅದೆಲ್ಲ ಇಲ್ಲ.
ಅಂದ್ರೆ ಒಂದ್ ದೇವ್ರ ಜೊತೆಲೆ ವಾಸ ಮಾಡ್ತಾ ಇದೀರ ಅನ್ಸುತ್ತೆ ನೀವು.
ಸೇಮ್ ರೀ.
ಹ್ಮ್
ನಮಗ್ ಒಂದೊಂದ್ಸಲ ಏನ್ ಅನ್ಸ್ಬಿಡುತ್ತ, ನೀವೇ ಸ್ವಾಮೀಜಿ ಆಗಿದ್ದೆ ನಿಮಗೆ ಗೆಲ್ದಾಗ ಅಂತಿರ್ತೀರಿ ನಾವ್ ತಮಾಷೆ ಮಾಡ್ತೀವಿ.
ಹೌದೌದು.
ಹೆಣ್ಣಜ್ಜ ಕಂಡ್ರ ನನಗ ಆತರ ಸಿಟ್ಟನ ಹಂಗ ಐತ್ರಿ.
ಹ್ಮ್
ಸಿಟ್ಟು ಬಂದ್ರ
ಬಂದ್ರೆ ಆಗತ್ತೆ ಯಾವಾಗಾದ್ರು ಒಂದ್ಸಾರಿ ತಿರುಗಾಡು.
ಯಾವಾಗಾದ್ರ ಒಂದ್ ಅದು ನಾವ್ ಹೆಂಗಂದ್ರ ಹಂಗ್ ನಡ್ಕೊಂಡ್ರ ಬರ್ತ್ರಿ.
ಹೌದೌದು.
ಸಿಟ್ಟು ಬರ್ತ್ರಿ.
ಹ್ಮ್
ಮಿಕ್ಕಿದಂತ ಬಿಟ್ರ ದೇವ್ರಿ.
ಹ್ಮ್ ಹ್ಮ್ ಹ್ಮ್
ಹ್ಮ್. ಅಲ್ಲ, ಒಂದು ನೋವು ಹೇಳಲ್ ಸರ. ನಮ್ದು ಹನ್ನೆರಡ್ ಗಂಟೆ ತನಕ ನಮ್ ಜೊತೆಗೆ ಇರ್ತಾಳ. ಮನಿಗ್ ಹೋಗಂದ್ರ ಹೋಗಲ್ಲ, ಚಾನ್ಸ್ ಇಲ್ಲ.
ಹಾ
ಹೋಗಿ ರೆಸ್ಟ್ ತಗೋಬೇಕು. ಅದ್ ಯಾವ್ದು ವಿಷಯನೇ ಇಲ್ಲ ಕಿತ್ತಾಕವು.
ಅಂದಿನ ಕಾಲದಿಂದ ದುಡ್ದು ಜೀವ ಅಲ್ವಾ, ದುಡಿದ್ರೆ ಅವ್ರಿಗೆ.
ಯಾಕ್ ಹೋಗ್ಬೇಕ್ ನನ್ ಮನಿಗೆ ಅಂತಾಳ.
ಹ್ಮ್ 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 ನೋಡಿ, ಈಗ ನೀವಾದ್ರೆ ನಿಮ್ ಮಕ್ಳಿಗೋಸ್ಕರ ನಿಮ್ಗೋಸ್ಕರ ಒಡವೆ, ಚಿನ್ನ, ಬಟ್ಟೆ. ಅವ್ರಿರೋ ಪರಿಸ್ಥಿತಿಗೆ ಅವ್ರು ಹಂಗೆ ಇರ್ತಾರೆ, ಏನು ಬೇಡ ಅಂತ ಅನ್ಸುತ್ತೆ ಅವ್ರಿಗೆ.
ಬ್ಯಾಡ ಅಂತ ಹೇಳ್ರಿ ಸರ್. ಈಗ ನಮ್ ತಮ್ಮನ್ ಮದ್ವೆಯಾಗ ಇವನ್ನ ಏನು ಮಾಡ ಆಕೆ ಇದು ಮಾಡಲ್ಲ ಅಂತ ಸರ ಮಾಡ್ಸಿದ್ವಿ.
ಹ್ಮ್
ಅವ್ರ ಯಜಮಾನ್ ರಕ್ಷೆ ಅಂತಾರಲ್ಲ ಅಂತದು.
ಹಾ
ಒಂದಿನ ಹಿಂಗ್ ಒಂದಿನ ಹಿಂಗ್ ಕೊಳ್ಳಿ ಟಚ್ ಮಾಡಲ್. ಬ್ಯಾಡ ಅಂದ್ರ ಬ್ಯಾಡ ಅಂದ್ಲು.
ಹಾ ಹ್ಮ್
ಅದು ವಯಸ್ಸಾದವ್ರು ಹಳೆ ಕಾಲದಾಗ ಹಾಕ್ಯಂತಿದ್ರಲ್ರಿ ಅದು ಸರ, ಅದ್ ಏನ್ ಅಂತಾರ್ರಿ ಅದು, ತಾಳಿ ಸಾಮಾನ್ ಅಂತಾರ ನಮ್ ಕಡೆಗೆ.
ಹ್ಮ್ ಮಾಂಗಲ್ಯ ಸರ.
ಅಲ್ಲ, ಅಂದ್ರ ಅದು ವಯಸ್ಸಾದವ್ರು ಹಾಕ್ಯಂತಾರ್ರಿ ಅದನ್ನ.
ಹ್ಮ್ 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 ಹೇಳಿ ಹೇಳಿ.
ನಮ್ ಕಡೆ ಸರಗಳು ಬರ್ತಾವು, ಕಾಸಿನ ಸರ ಅಂತಾರಲ್ರಿ, ಆ ಟೈಪ್ ನಲ್ಲಿ.
ಹ್ಮ್ ಹ್ಮ್
ಒಂದಿನ ಹಿಂಗ್ ಹಾಕ್ಯಾಳಿಲ್ಲ ಆಕಿ. ಹಂಗೆ ಹಂಗೆ ಬಿಸಾಕ್ಯಾಳ, ಹಾಕ್ಯಾಳಲ್ಲ.
ಹ್ಮ್ ನಿಮ್ ತಾಯಿನೂ ಕೂಡ ಇವ್ರು ಕಂಡ್ರೆ ತುಂಬಾ ಪ್ರೀತಿ ಅನ್ಸುತ್ತೆ ನಿಮ್ ತಾಯಿಗೂ.
ಆ ರೀ,
ನಿಮ್ ತಾಯಿಗೂ ಅವ್ರು ಕಂಡ್ರೆ ತುಂಬಾ ಪ್ರೀತಿ.
ಹೌದ್ರಿ.
ಹ್ಮ್
ಎಲ್ಲರಿಗೂ ಅಷ್ಟೇ. ನಮ್ ಮನೆಗೆ ಆಕಿ ಆಕಿ ಏನ ಹೇಳ ಅಂದ್ರ ಆಕಿನ್ ಮಾತ್ ಯಾರು ತೆಗ್ದಾಗ ನಾವ್ ಅಪ್ಪ ಕೂಡ ಅಷ್ಟೇ ರೀ.
ಅವರೇ ಒಂದ್ ರೀತಿ ಬಾಸ್ ನಿಮ್ಗೆ.
ಏ ಬಾಸ್ ಅಂದ್ರ ಹೆಸ್ರಿ.
ಹಾ, ಎಲ್ಲದಕ್ಕೂ.
ಯಾರು ನಮ್ಮಪ್ಪ ಕೂಡ ಏನು ತೆಗ್ದಾಕಲ್ರಿ. ಏನಾರ ಹೇಳಂದ್ರ ಅವ್ರ ಮಾತ್ ಯಾರು ತೆಗ್ದಾಕಲ್ಲ.
ಹಾ ಹಾ
ಅವ್ರ ಸೊಲ್ಯೂಷನ್ ಅವ್ರ ಏನನ್ನ ಬ್ಯಾಡ ಅಂದಾರ ಅಂತಂದ್ರೆ ನಾವು ಅದ್ರ ಕಡೆ ಮಾಡಲ್ಲ ಮಾಡಲ್ಲ ಆತರ.
ಮುಖ ಮಾಡಲ್ಲ. ಹ್ಮ್ ಒಳ್ಳೇದು.
ಕೇಳ್ತೀವಿ ಅಜ್ಜಿನ, ಏನಾದ್ರು ಸಪೋರ್ಟ್ ಸೊಲ್ಯೂಷನ್ ಏನ ಬೇಕಂದ್ರ ಕೇಳ್ತೀವಿ.
ಹ್ಮ್ ಅವ್ರ ಅನುಭವದ ಹೇಳ್ತಾರೆ.
ಆಕಿನ್ ಕೇಳೇ ಮುಂದುವರಿತೀವ್ರಿ. ಹೇಳ್ತಾರ ಹೇಳ್ತಾರ್ರಿ.
ಹ್ಮ್
ಈ ತೊಂಬತ್ತಾರು ವರ್ಷ ಅದಾವ ಆಕಿಗೆ. ಆಕಿ ತೊಂಬತ್ತೆರಡ್ ಅಂತ ಹೇಳಿಲ್ಲ, ನೆನಪಿಲ್ಲ ಆಕಿಗೆ.
ತೊಂಬತ್ತಾರು.
ತೊಂಬತ್ತಾರು ಅದಾವು.
ಹಾ ಹಾ ತೊಂಬತ್ತಾರು ವರ್ಷ.
ಹಾ ಹ್ಮ್
ನೋಡಿ, ತೊಂಬತ್ತಾರು ಆದ್ರೂ ಕೂಡ ಈಗಿನ ಕಾಲದಲ್ಲಿ ಯಾರು ಕೂಡ ಇಪ್ಪತ್ತಾರಕ್ಕೂ ಬರ್ಕಾಗಲ್ಲ, ಅಷ್ಟು ಕಷ್ಟ ಇದೆ.
ಹ್ಮ್ ಹೌದೌದು. ಹ್ಮ್
ಚೆನ್ನಾಗಿರ್ಲಿ, ಚೆನ್ನಾಗಿರ್ಲಿ.
ಯಾವ್ದಕ್ಕೂ ಇದಿಲ್ ಬಿಡ್ರಿ ಸರ್ ಆಕಿ. ಎಲ್ಲಾರು ಕೂಡ ಚೆನ್ನಾಗಿರ್ತಾಳ.
ಹ್ಮ್
ಎಷ್ಟ್ ಹೇಳಿದ್ರು ಕಡಿಮೆ ನಮ್ಮ ಅಜ್ಜಿ. ಆಕಿನ ಯಾವ ಕಾಲ್ ತೊಳೆದ್ ಪೂಜೆ ಮಾಡ್ತಿರ.
ಅದೇ ನೀವು ಮಾಡ್ಬೇಕಾಗಿ ಇನ್ನೇನ್ ನೀವು ಅವ್ರಿಗೆ ಸೀರೆ ಒಡವೆ ಇನ್ನೇನು ಕೊಡಕ್ ಅವ್ರಿಗೆ ತಗೊಳ್ಳೋದೇ ಇಲ್ವ?
ಆಕಿ ಮುಟ್ಟಲ್ಲ ಸರ್, ಬ್ಯಾಡ ಅಂತಾಳ.
ಅದೇ. ಹ್ಮ್ ಹ್ಮ್
ತಂದಿರೋದ್ ಅಕ್ಕಳಿಲ್ಲ ಮದ್ವೆ, ನನಗ್ ಬ್ಯಾಡ ನೀವ್ ಹಾಕ್ಯಾರಿ ಏನು. ಆಕಿಗೆ ಇಷ್ಟ ಇಲ್ಲ ಅವೆಲ್ಲ.
ಹ್ಮ್ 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 ಏನು ಇಷ್ಟ ಆಗೋದೇ ಇಲ್ಲ.
ಅದೆಲ್ಲ ಏನ್ ಇಷ್ಟ ಇಲ್ಲ. ಅದೊಂದು ಲಿಂಗದ ಕಾಯಿ ಹಾಕೊಂಡ ನೋಡ್ರಿ ಅಷ್ಟೇ ಕೊಳ್ಳಾಗ.
ಹಾ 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 ಹೌದೌದೌದು.
ನಮ್ ಕಡೆ ಹಾಕ್ಯಂತಾರಲ್ರಿ ಲಿಂಗ, ಅದ್ ಒಂದ್ ಹಾಕ್ಯಂಡ, ಮತ್ತೇನ್ ಅದು ಬಿಟ್ರೆ ಏನಿಲ್ಲ.
ಹ್ಮ್ ಹ್ಮ್ ಇಲ್ಲಿ ಬೆಂಗಳೂರು ಬಂದು ಏನು ಕೂಡ ತಿನ್ನಕ್ ಹೋಗುದಿಲ್ಲ ಅಂತಾರಲ್ಲ.
ಹೋಗಿಲ್ ಬಿಡ್ರಿ ಆಕಿ. ನಾವ್ ಮನಿ ತಂದ್ ಕೊಟ್ರು ತಿನ್ನಲ್ಲ.
ಹ್ಮ್ ತಿನ್ನ ಇದೇ ಇದೇ ಊಟ ಅಷ್ಟೇ.
ಊಟ ಅಂದ್ರ ರೊಟ್ಟಿ ತಿಂತಾಳ್ರಿ. ಈ ಮನೆ ನಾಷ್ಟ ಎಲ್ಲ ಇವತ್ತು ಉಪ್ಪಿಟ್ಟು ಮಾಡೀವ್ರಿ ಮನೆಯಲ್ಲಿ ತಿನ್ನಕಂತ, ತಿನ್ನಲ್ಲ ಆಕಿ. ಇಲ್ಲಿ ಬಂದು ಒಂದು ರೊಟ್ಟಿ ತಿಂತಾಳ್ರಿ ಅಷ್ಟೇ.
ಹ್ಮ್ ದಿನಕ್ಕೆ ಎರಡೇ ರೊಟ್ಟಿ ತಿನ್ನೋದು ಇವ್ರು ಅಷ್ಟೇ.
ಏ ಅಷ್ಟೇ ರೀ. ಆ, ಇನ್ನ ಒಂದ್ ಒಪ್ಪತ್ ಬಿಡಂದ್ರ ಬಿಟ್ಟು ಬಿಡ್ತಾಳ್ರಿ ಅದನ್ನ.
ಹ್ಮ್ ಹ್ಮ್
ಒಂದ್ ಒಪ್ಪತ್ತು ಊಟ ಒಂದೊಂದ್ಸಲ ಅದನ್ನ ಒಲ್ಲೆ ತಡ್ರ.
ಹ್ಮ್
ಊಟ ಅಲ್ಲಿ ಫುಲ್ ಲಿಮಿಟೆಡ್.
ಅಂದ್ರೆ ಇದೇ ಅವರ ಆರೋಗ್ಯದ ಗುಟ್ಟು.
ಹೌದು. ಅದೇನ್ ಅಜ್ಜಿ ಅಂದ್ರ ಸಾವಿರ ಲಕ್ಷಕ್ಕೊಬ್ರು ಅಂತಾರ.
ಹೌದೌದು, ಈ ತರದವ್ರ ಅಪರೂಪ. ಹೌದು. ಮೊಮ್ಮಗ್ಳು ಹೇಳ್ತೀವಿ ನಾವ್ ಯಾರು ಇಲ್ಲ ಅಂದ್ರೆ ಅವರೇ ಬೇಕಾರೆ ಬಂದವ್ರಿಗೆ ಯಾವತ್ತೂ ಊಟ ಇಲ್ಲ ಅನ್ನೋದಿಲ್ಲ, ಅನ್ನಬಾರ್ದು ಹಸ್ಕೊಂಡ್ ಬಂದವ್ರಿಗೆ ಅಂತ ಹೇಳ್ತಾರೆ.
ಇಲ್ಲ ಅನ್ನಕ ಮಾಡ್ಕೊಡ್ತೀವಿ.
ಈಗ್ಲೂ ನೀವು ರೊಟ್ಟಿ ಒಂದ್ಸಾರಿಗೆ ಎಷ್ಟು ಮಾಡ್ತೀರಾ?
ಒಂದ್ ಐವತ್ತು ಮಾಡ್ತೀವ್ರಿ ಒಂದ್ ತಾಸಿಗೆ.
ಹಾ, ಒಂದ್ಸಾರಿ ಕೂತ್ಕೊಂಡ್ರೆ ಐವತ್ ರೊಟ್ಟಿ ಬಡಿತೀರಾ? ಏನ್ ಶಕ್ತಿ ಭಗವಂತ ನಿಮ್ಗೆ ಕೊಟ್ಟಿರುವಂತದ್ದು. ಈಗ ಯಾರಾದ್ರೂ ಆ, ಊಟಕ್ಕೆ ಬರ್ತಾರೆ ಯಾರು, ಈಗ ತುಂಬಾ ಜನ ಇಲ್ಲಿ ಬರುವಂತವ್ರೆಲ್ಲ ಸ್ಟೂಡೆಂಟ್ಗಳು, ನಿಮ್ ಮೊಮ್ಮಕ್ಳು ನಿಮ್ ಮಕ್ಳೆಲ್ಲ ಹೇಳ್ತಾರಂತೆ ಜಾಸ್ತಿ ಮಾಡೋಣ ಅಂತ, ಆದ್ರೆ ಬೇಡ ಬೇಡ ಅಂತಿದ್ದೀರಂತಲ್ಲ, ಯಾಕೆ ರೇಟ್ ಜಾಸ್ತಿ ಮಾಡ್ತಿಲ್ವಂತಲ್ಲ ಅವಾಗಿಂದ?
ಸರ ದೂರದಿಂದ ಓದೋರು ಬಂದಿರ್ತಾರೆ, ಬಡವ್ರುನು ಬಂದಿರ್ತಾರೆ, ಸಾವ್ಕಾರನು ಬಂದಿರ್ತಾರೆ.
ಹೌದೌದು. ಹ್ಮ್ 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 ಹ್ಮ್
ಎಲ್ಲರಿಗೂ ಬೇರೆ ಬೇರೆ ಮಾಡಕ್ಕಾಗಲ್ಲ.
ಹ್ಮ್ ಅದಕ್ಕೋಸ್ಕರ ರೇಟ್.
ಒಂದ ರೇಟ ನಾವು ಕೊಡ್ತೀವಿ. ಮಕ್ಕಳ ಸಲುವಾಗಿ ನಾವು ಕೊಡೋದು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಓದಕ್ ಬರ್ತಾವಲ್ಲ ಅವ್ ಪಾಪ ಹೆಚ್ಚು ರೇಟ್ ಮಾಡಿದ್ರೆ ಎಲ್ಲಿ ತರ್ಬೇಕು ಅವ್ರು?
ಅವ್ರ ಹೊಟ್ಟೆ ತುಂಬೇಕು. ಹೌದು.
ಹೊಟ್ಟೆ ತುಂಬಬೇಕು.
ಹ್ಮ್ ಹ್ಮ್
ಅವ್ರ ತಾಯಿ ತಂದೆ ಎಷ್ಟು ಕಳ್ಸಕ್ ದುಡ್ಡ, ಅದ್ರ ಸಲುವಾಗಿ ಸುಮ್ನ ನಮ್ ದೇವ್ರ ಎಷ್ಟು ಕೊಟ್ಟಾನ ಇಷ್ಟ ಮಾಡೋಣ ಅಂತೇನ್ ನಾ.
ಹಾ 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 ಅದೇ ನಿಮ್ಮ ಇದು. ಅದಕ್ಕೋಸ್ಕರ ಎಲ್ಲ ಜ ಇಲ್ಲಿ ತುಂಬಾ ಸ್ಟೂಡೆಂಟ್ಗಳೇ ಬರ್ತಾರೆ.
ಬರ್ತಾರ.
ವಿಜಯನಗರ ಅಂತಂದ್ರೆ ತುಂಬಾ ಕಾಂಪಿಟೇಟಿವ್ ಎಕ್ಸಾಮ್ ಮಾಡುವಂತವ್ರು, ಪರೀಕ್ಷೆಗೆ ಓದ್ಕೊಳ್ಳುವಂತವ್ರು ಬರ್ತಾರೆ.
ಹಾ ಬರ್ತಾರ.
ಅವಾಗಿಂದ ಜಾಸ್ತಿ ಸ್ಟೂಡೆಂಟ್ಗಳೇ ಜಾಸ್ತಿ ಬರ್ತಾವ್ರೆ, ಅಂತವ್ರಿಗೆ ಉಪಯೋಗ ಆಗುತ್ತೆ ಅಂತ ಮಾಡ್ತಾ ಇದ್ದಾರೆ.
ಹೌದೌದು ಮಾಡ್ತಾರೆ.
ಆಯ್ತಾಯ್ತು, ಒಳ್ಳೇದಾಗ್ಲಿ.
ಅವ್ರೇನಿನ್ನ ಮಾಡ ಮಾಡೋಣ ಅಂತಾರ, ಬ್ಯಾಡ ನಾವ್ ಎಷ್ಟು ಶಕ್ತಿ ಕೊಟ್ಟನ್ ದೇವ್ರ ಅರ್ಥ ಮಾಡೋಣ.
ಹಾ ಹಾ ಹಾ. ನಿಮ್ಮನ್ನ ಭೇಟಿ ಮಾಡಿ ಬಹಳ ಖುಷಿ ಆಯ್ತು. ಆ, ನೋಡಿ, ಈ ತೊಂಬತ್ತಾರು ವರ್ಷ ಅಂತೆ, ನಿಮಗೆ ಎಷ್ಟು ವರ್ಷ ಆಗದೆ ಅನ್ನೋದು ನಿಮ್ಗೆ ಗೊತ್ತಿಲ್ಲ.
ನಮಗ್
ತೊಂಬತ್ತೆರಡು ಅಂತ ಇದ್ದೀರಾ, ಇನ್ನು ಎಷ್ಟು ಚೆನ್ನಾಗಿದ್ದೀರಾ, ಎಷ್ಟು ಗಟ್ಮುಟ್ಟಿಯಾಗಿ ಎಲ್ಲ ಕೆಲ್ಸನೂ ಮಾಡ್ತಾ ಇದ್ದೀರಾ.
ಮಾಡ್ತೀವಿ.
ದೇವರು ನಿಮ್ಗೆ ಒಳ್ಳೇದ್ ಮಾಡ್ಲಿ ಅಂತ ನಾವ್ ಹೇಳ್ತೀವಿ. ಆದ್ರೆ ನಿಮ್ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ನೀವೇ ದೇವ್ರ ರೂಪದಲ್ಲಿ ಇದ್ದೀರಾ, ಅವ್ರಿಗೆ ಎ- ಎಲ್ಲವನ್ನು ತ್ಯಾಗ ಮಾಡ್ತಿದ್ದೀರಾ ಅಂತ ಬಹಳ ಖುಷಿ ಆಯ್ತು ಅಜ್ಜಿ. ಆಯ್ತು ಅಜ್ಜಿ, ಒಳ್ಳೇದಾಗ್ಲಿ.
ಸರ್, ನೀವು ಊಟ ಮಾಡ್ಬಿಟ್ಟು ಅಲ್ಲಿ ಬುಕ್ಕಲ್ಲಿ ಬರಿತಾ ಇದ್ರಿ, ಏನು ಇಲ್ಲಿ ಪ್ರತಿ ತಿಂಗಳು ತಿಂಗಳು ಕಟ್ತೀರಾ?
ಹೌದು ಸರ್, ನಮ್ಮ ಇಲ್ಲೇ ನಾವು ಎಂಟು ತಿಂಗಳಿಂದ ಇಲ್ಲೇ ಊಟ ಮಾಡ್ತಾ ಇರೋದು.
ಹಾ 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 ಸ್ಟೂಡೆಂಟು.
ನಾನು ಸ್ಟೂಡೆಂಟು ಸ್ಟೂಡೆಂಟು ಓದ್ತಾ ಇದ್ದೀನಿ ಇಲ್ಲೇ.
ಹಾ.
ಆ, ನಮ್ದು ಪ್ರತಿ ತಿಂಗಳ ಮುಗಿದ ತಕ್ಷಣ ನಾವು ಇಲ್ಲೇ ಊಟ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾವು ಬುಕ್ದಲ್ಲಿ ಬರೆದ್ಬಿಟ್ಟು ಹೋಗ್ತೀವಿ.
ಹ್ಮ್ ಹ್ಮ್
ಅದು ನಾವು ಬರ್ದಿದ್ವಾ ಇಲ್ವಾ ಅಂತ ಅವ್ರು ಚೆಕ್ಕುನು ಮಾಡೋದಿಲ್ಲ.
ನೋಡಿ, ಅವ್ರೇನು ಚೆಕ್ ಮಾಡ್ತಾನೆ ಇಲ್ಲ, ನೀವು ಬರೆದ್ಬಿಟ್ಟು ಸುಮ್ಮನೆ ಹೋಗ್ತಾ ಇದ್ದೀರಾ.
ಹೌದು ಸರ್, ಬರ್ದ್ಬಿಟ್ಟು ನಾವು ತ- ಪ್ರತಿದಿನ ಇದನ್ನೇ ಮಾಡ್ತೀವಿ.
ಹ್ಮ್ ಹಾ ಹಾ.
ಬರ್ದ್ಬಿಟ್ಟು ನಾವು ಊಟ ಮಾಡಿ ಬರ್ದ್ಬಿಟ್ಟು ಹೋಗ್ತೀವಿ. ಮತ್ತೆ ನಮ್ ಮೆಸ್ ಮುಗಿದ್ಮೇಲೆ ಅಮೌಂಟ್ ಕೂಡ ನಾವು ಸೆಂಡ್ ಮಾಡಿ ಮತ್ತೆ ರಿಟರ್ನ್ ಮಾಡುವಾಗ ಅದು ಹೇಳ್ಬಿಡ್ತೀವಿ ನಾವು ಅಷ್ಟೇ, ಸರ್ ಮಾಡಿದೀವಿ ಅಂತ ಅಂದ್ರೆ ಆಯ್ತು ಆಯ್ತು ಅಂತ ಹೇಳ್ಬಿಡ್ತಾರೆ ಸರ್.
ಹ್ಮ್ ಎಷ್ಟು ಏನು ಚೆಕ್ ಮಾಡೋದೇ ಇಲ್ಲ.
ಮತ್ತದೇನು ಚೆಕ್ ಮಾಡೋದೇ ಇಲ್ಲ. ಇಲ್ಲ ನಮ್ಮ ಮನೆ ತರನ ಮನೆ ಊಟ ತರನೇ.
ಹಾ ಹಾ. ಹ್ಮ್ ಹ್ಮ್. ನೀವೇನು ಸ್ಟಡಿ ಮಾಡ್ತಾ ಇರೋದು?
ನಾವು K P S C study ಮಾಡ್ತಾ ಇದ್ದೀವಿ sir.
K P S C study ಮಾಡ್ತಾ ಇದ್ದೀರಾ. ಅಂದ್ರೆ ನಿಮ್ಮಂತ ಸ್ಟೂಡೆಂಟ್ಗಳಿಗೆ ಇದು ತುಂಬಾ ಉಪಯೋಗ ಆಗ್ತಾ ಇದೆ ಹೋಟೆಲ್.
ಹೌದು ಸರ್, ನಾವು ಎಲ್ಲ ರೂಮ್ ರೂಮಲ್ಲಿ ಮನೆ ಊಟ ಅಂತಾನೆ ಕರೆಯೋದು.
ಊರ್ ಬಿಟ್ಟು ಬಂದಿದ್ದೀರಾ.
ಹಾ, ಹೋಗ್ಬಿಟ್ಟು ಇಲ್ಲೇ ಈ ತರ ಅವ್ರ ಪ್ರೀತಿಯಿಂದ ಬಡಿಸ್ತಾರೆ. ನಾವು ಅದು ತುಂಬಾ ಚೆನ್ನಾಗಿದೆ.
ಹ್ಮ್ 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 ಹೊಟ್ಟೆ ತುಂಬ ಊಟ.
ನಾವು ಉತ್ತರ ಕರ್ನಾಟಕದವರು. ಹೊಟ್ಟೆ ತುಂಬಾ ಊಟ ಸಿಗುತ್ತೆ ಸರ್ ಅದರಲ್ಲಿ.
ಹ್ಮ್ ಹ್ಮ್.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.